ಹಳ್ಳಿಲಿ ಖರ್ಚಿಲ್ಲ ಖರ್ಚಿಲ್ಲ, ಹಳ್ಳಿಲಿ ಹೆಂಗೋ ಜೀವನ ನಡೆದೈತದೆ ಅಂತಾರೆ. ಒಂದು ಗ್ಯಾಸು ಗ್ಯಾಸ್ ತತ್ತೀನಿ ಅಂತಂದರೆ ಒಂದು.
ಏನಂದ್ರೆ ಕಾಯ್ಕೊಂಡಷ್ಟಿಲ್ಲ ಕಣ ಅಷ್ಟೇ ಹಳ್ಳಿಲಿ.
ಹಾಂ,
ಕಾಯ್ಬಿಟ್ಟು ನೆಲನ್ ಕೊಡ್ಬೇಕು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ನಿನ್ನೆ ಒಂದು ವಿಡಿಯೋ ಪೋಸ್ಟ್ ಮಾಡಿದೆ, ಅದು ಕಾರಣಾಂತರಗಳಿಂದ ಡಿಲೀಟ್ ಆಯಿತು. ಏಕೆ ಅಂತಂದರೆ ನಮ್ಮ ಹಿಂದೆ ಒಂದು ಆಡು ಮರಿ ಹಾಕಲಿ, ಇಲ್ಲ ಎಮ್ಮೆ ಮರಿ ಹಾಕಲಿ, ಇತ್ಯಾದಿ ಏನೇ ಆಗಲಿ ಒಂದು ತೊಲೆ ಮೇಲೆ ನಂಬರ್ಗಳ ಬರೀತಾರೆ. ಹಾಗೆ ಮನೆ ಕೆಲಸದವ್ರದ್ದು ಒಂದು ನಂಬರ್ನ ಬರೆದಿದೆ, ಅದು ಸ್ಪ್ರೆಡ್ಡಾಗಿ ಅವರಿಗೆ ಸಿಕ್ಕಾಪಟ್ಟೆ ಫೋನ್ ಕಾಲ್ಸು ಹೋಗ್ತಾ ಇದ್ವಂತೆ. ಆ ಕಾರಣಕ್ಕೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಎಡಿಟಿಂಗ್ ಬಗ್ಗೆ ಅಲ್ಲಿ ಒಂದು ಆ ಪೋಸನ್ನು ಕಟ್ ಮಾಡೋಕ್ಕೆ ಹೋದೆ. ಕಾರಣಾಂತರಗಳಿಂದ ಅದೇನಾಯಿತು ಅಂದರೆ ಎಲ್ಲ ಕಟ್ಟಾಗಿ ಆ ನಂಬರ್ ಕಾಣುವಂಥ ಪೋರ್ಷನ್ ನಾನು ಏನು ಕಟ್ ಮಾಡಿದೆ ಅದು ಮಾತ್ರ ಉಳ್ಕತ್ತು. ಸೊ ಅದು ಆ ಉದ್ದೇಶಕ್ಕೋಸ್ಕರ ಆ ವಿಡಿಯೋನ ಡಿಲೀಟ್ ಮಾಡಿದೆ ನಾನೇ. ಏಕೆಂದರೆ ಅದು ಕಂಪ್ನಿ ಕಡೆಯಿಂದ ಏನಾಗಿಲ್ಲ, ನನ್ನ ಕಡೆಯಿಂದಲೇ ಡಿಲೀಟ್ ಮಾಡಿದ್ದು. ಅವ್ರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿತ್ತು ಆ ನಂಬರು ಸ್ಪ್ರೆಡ್ ಆಗಿಬಿಟ್ಟು, ಅದಕ್ಕೋಸ್ಕರ. ಹಾಂ, ಆಮೇಲೆ ಅಷ್ಟೇ ಮ್ಯಾಟ್ರು, ಇನ್ನೇನಿಲ್ಲ. ಇದು ಬಂದು ನಮ್ಮ ಲೋಕಪಾವನಿ, ಹೇಮಾವತಿ ನೀರು. ಹೇಮಾವತಿ ನೀರು ಬಿಟ್ಟರೆ ಮಳೆಗಾಲದಲ್ಲಿ ದೊಡ್ಡ ದೊಡ್ಡ ಮಳೆ ಊದಿದ್ರೆ ಬರೀ ಮಳೆಗೆ ನೀರು ಬಂದ್ಬಿಡ್ತಿತ್ತು. ಈ ಸಲ ದೊಡ್ಡ ಮಳೆ ಅಂತೂ ಇಲ್ಲವೇ ಇಲ್ಲ. ಬರ್ತದೆ, ಬಟ್ಟೆ ತೇವ ಮಾಡ್ತದೆ, ಹೋಯ್ತದೆ, ಬರ್ತದೆ, ಬಟ್ಟೆ ತೇವ ಮಾಡ್ತದೆ, ಹೋಯ್ತದೆ. ಈ ಸಾಲರಾಗಿ ಬಿಡ್ತಾರಲ್ಲ ಈ ಮಳೆಗಳಲ್ಲಿ, ಅದಕ್ಕೆ ಮಾತ್ರ ಅನುಕೂಲ ಆಗೋ ಥರ ಒಂದೊಂದು ಚೂರು ಅನೀತದೆ ಹೋಯ್ತದೆ, ಅನೀತದೆ ಹೋಯ್ತದೆ, ಈ ಥರ ಹೋಯ್ತಾರೆ. ಅದರಿಂದ ಹೇಮಾವತಿ ನೀರು ಬಿಟ್ಟಿದಾರಲ್ಲ, ಅದು ಕವಲಿಗಳಿಗೆಲ್ಲ ಬಿದ್ದಿ ತುಂಬ ಆಗಿ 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 ಆ ಬೀಳ್ ನೀರು ಅಂತ ಅಂತೀವಿ, ಆ ಬೀಳ್ ನೀರು ಲೋಕಪಾನಿಗೆ ಬೀಳ್ತದೆ. ನಮಗಂತೂ ಇದೊಂದು ಬಿಟ್ಟರೆ ನೀರು ವ್ಯವಸ್ಥೆ ಇನ್ಯಾವುದೂ ಇಲ್ಲ. ಏಕೆಂದರೆ ಇದು ಒಂದು ಮಳೆಗಾಲದಲ್ಲಿ ಒಂದು ಮೂರು ನಾಲ್ಕು ತಿಂಗಳು ಅಷ್ಟೇ, ಅಷ್ಟು ಬಿಟ್ಟರೆ ಮತ್ತೆ ಇನ್ನು ಯಾವುದು ನಮಗೆ ನೀರು ಆಗಲ್ಲ. ಲೋಕಪಾನಿ ಗದ್ದೆಗಳಿಗಂತೂ ಅದು ಇದು ಪಂಪ್ಸೆಟ್ಟಿಂದ ಹೊಡ್ಕಂದ್ರೆ ಮಾತ್ರನೇ ನೀರು, ಅದು ಮೂರ್ನಾಲ್ಕು ತಿಂಗಳು. ಇಲ್ಲಾಂದರೆ ಇನ್ನು ಯಾವುದೇ ಥರದ ನೀರಿನ ಸೌಲಭ್ಯ ನಮ್ಮ ಡ್ರೈ ಏರಿಯಾ ನಮ್ಮದು, ಅದರಿಂದ ನೀರಿನ ಸೌಲಭ್ಯ ಇಲ್ಲ. ಹಾಗೆ ಇದು ನಮ್ಮ ಲೋಕಪಾವನಿ, ಲೋಕಪಾವನಿ ನಾವು ಸದ್ಯ ಮೊದಲೆಲ್ಲ ಈ ಮಳೆಗಾಲದಾರಂಭ ಅವಾಗ ಲೋಕಪಾವನಿಗೆ ಎರಡು ಸಾವಿರದ ಒಂದರಲ್ಲಿ ಮೋಟ್ರ್ ಮಡಗಿದ್ದು, ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಲಿ ಮೋಟ್ರ್ ಮಡಗಿ ಆಗ ಬರ ಹೊಡೀತು. ಹಾಗಾಗಿ ಆಮೇಲೆ ಬೋರ್ ಹಾಕ್ಸ್ಕೊಂಡು ಮಾಮೂಲಿ ವ್ಯವಸಾಯ ಮಾಡ್ತಿದ್ದು. ಆಗೆಲ್ಲ ಲೋಕಪಾನಿ ನೀರು ಜಾಸ್ತಿ ತಿಂಗಳು ಹರಿತಿತ್ತು, ಹೆಂಗೋ ಉಪಯೋಗ ಆಯ್ತಿತ್ತು. ಈಗೆಲ್ಲ ಕಡಿಮೆ, ಮಳೆಗಾಲದಲ್ಲಿ ಮಾತ್ರ. ಇನ್ನು ಆಮೇಲೆ ಬೇಸಿಗೆ ಹೊಡೆದಾಗ ನೀರು ಹರಿಯಲ್ಲ. ಸಂಕ್ರಾಂತಿ ಶಿವರಾತ್ರಿ ಮೂಮೆಂಟ್ಸಲ್ಲಿ ನಿಂತೋಗ್ಬಿಡ್ತದೆ, ಆಲೆ ಸೋನೆ ಬತ್ತೈತೆ. ಇದು ನಮ್ಮ ಲೋಕಪಾನಿ ನಿಮಗೆ ಪರಿಚಯ ಮಾಡಿದ್ದು. ಈಗ ಮನೆಗೆ ಹೋಗಿ ಇವತ್ತು ವಿಶೇಷವಾದ ಬ್ಲಾಗ್ ಇರುತ್ತೆ, ತಪ್ಪದೆ ನೋಡಿ. ನಿನ್ನೆ ಕಾರಣಾಂತರಗಳಿಂದ ಡಿಲೀಟ್ ಆಯಿತು, ತಪ್ಪು ತಿಳ್ಕೊಬೇಡಿ. ಅದಕ್ಕೆ ತುಂಬ ಕಾಮೆಂಟ್ಸ್ ಬಂದಿದ್ದೋ. ಆಮೇಲೆ ಐಪ್ ಅಂತಲೇನೋ ಬರುತ್ತೆ, ಐಪ್ ಮಾಡೋದು, ಅದು ಏನೋ ಕಂಪ್ನಿ ಕಡೆಯಿಂದ ಕೊಟ್ಟಿರೋದು. ದಯವಿಟ್ಟು ಆ ಐಪ್ನ ಮಾಡಿ. ಆ ಐಪ ಮಾಡಿದ್ರೆ ನಮಗೇನು ಅದರಿಂದ ಡಾಲರ್ ಬರಲ್ಲ, ಆ ವಿಡಿಯೋ ಮೂವ್ ಆಗೋಕ್ಕೆ ಪುಷ್ ಮಾಡ್ದಂಗೆ ಏನೋ ಆಗುತ್ತಂತೆ. ಅದು ಜಾಸ್ತಿ ಐಪು ಅಂತ ಮಾಡಿದ್ರೆ ಅಲ್ಲಿ ಒಂದು ಲೈನ್ಸ್ ಬರುತ್ತೆ ಡ್ಯಾಶ್ ಬೋರ್ಡ್ ಥರ. ಆ ಜಾಸ್ತಿ ಐಪ್ ಮಾಡಿದಾಗ ಅಲ್ಲಿ ಸ್ಟಾರ್ಟಿಂಗು ಹಿಂಗೆ ಮೂರನೇರು ನಾಲ್ಕನೇರು ಐದನೇರು ಅಂತ ತೋರುತ್ತಲ್ಲ, ಆ ಥರ ತೋರೋದಂತೆ ಅಷ್ಟೇ, ಇನ್ನೇನು ಇಲ್ಲ. ಆಮೇಲೆ ಇನ್ನೇನೋ ಹೇಳಕ್ಕೆ ಬಂದಲ್ಲಪ್ಪ ನಾನು, ಇನ್ನೂ ಸಿಕ್ಕಾಬಟ್ಟೆ ಇನ್ನೂ ಸುಮಾರು ಬಂಡವಾಳ ಹಾಕ್ಬೇಕು. ಈ ಮೊಬೈಲಿಗೆ ಬಂಡವಾಳ ಹಾಕಿರೋದಲ್ಲ, ಹಿಂಗೆ ಟ್ರೈಪೋಡು ಕೈಲಿ ಹಿಡ್ಕೊಳ್ಳೋದು, ಅದೇ ಅದು ತಗೋಬೇಕು ಅಂತ ಹಿಂಗೆ ಹಿಡ್ ಕೈಲಿ ಹಿಡ್ಕೊಂಡು ಕೈಯೇ ಸೋತ್ಕೊಬಿಡ್ತವೆ. ಆಮೇಲೆ ಇದು ಚಾರ್ಜಿಂಗ್ ಮಾಡೋದು, ಚಾರ್ಜಿಂಗ್ ಮಾಡ್ಕೊಳ್ಳೋ ಮೊಬೈಲ್ ಚಾರ್ಜಿಂಗ್ ಮಾಡ್ಕೊಳ್ಳುವಂಥದ್ದು ಅರ್ಜೆಂಟ್ಗೂ ಅದೊಂದು ತಗೋಬೇಕು. ಆಮೇಲೆ ಸ್ಪೀಕರು ಇಲ್ಲಿ ಬಟ್ಟೆಗೆ ಹಾಕೊಳ್ಳೋದು, ಗಾಳಿ ಬರ್ತಾ ಸಿಕ್ಕಾಬಟ್ಟೆ ಗಾಳಿ ಬರ್ತಾ ಇದ್ದಾಗ ಅದಕ್ಕೋಸ್ಕರ ಹೊರಗಡೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಗಾಳಿ ಬರ್ತಾ ಮರೋ ಅಂತ ಮರಿತಾ ಇರ್ತದೆ. ಆ ಉದ್ದೇಶಕ್ಕೋಸ್ಕರ ಅದೊಂದು ಸ್ಪೀಕರ್ ಒಂದು, ಇನ್ನೂ ಸುಮಾರು ಚಾರ್ಜು ಚಾರ್ಜ್ ಮಾಡ್ಕೊಳ್ಳುವಂಥದ್ದು, ಮತ್ತು ಸ್ಪೀಕರು, ಮತ್ತು ಟ್ರೈಪೋಡು, ಹಿಂಗೆ ಟ್ರೈಪೋಡು ಅಂತೀನಿ, ಒಂದು ಸೆಲ್ಫಿ ಹಿಂಗೆ ಸ್ಟಿಕ್ಕು, ಸೆಲ್ಫಿ ಸ್ಟಿಕ್ಕು, ಆ ಒಂದು ಮೂರಕ್ಕೆ ಬಂಡವಾಳ ಹಾಕಿ ತಗೋಬೇಕು. ಇನ್ನು ನೋಡಮ್ಮ, ಖಂಡಿತ ತಗೋತೀನಿ, ಸ್ಟೆಪ್ ಬೈ ಸ್ಟೆಪ್ಪು ತಗೋಬೇಕು. ಈ ಮೊಬೈಲ್ ತಗೊಂಡಂಗೆ ಮನೆಗೆ ಹೋಗ್ತಾ ಇದ್ದೀನಿ. ಇದೇ ನಮ್ಮ ಬೈಲು, ನಮ್ಮ ಎರೆಹೊಲ್ ಬೈಲು. ಜಾಸ್ತಿ ಹೊತ್ತು ಹಿಂಗೆ ಮೊಬೈಲೇ ಹಿಡ್ಕೊಳಕ್ಕಾಯ್ಕಿಲ್ಲ, ಕೈಯೇ ಸೋತ್ಕತ್ತದೆ. ಇದೇ ನಮ್ಮ ಕಬ್ಬು, ಕಬ್ಬು ಬಂದದೆ, ಕಡಿಸ್ಬೇಕು. ಇಲ್ಲಿ ಐಕ್ಳು
ಇಲ್ಲ ಮಲ್ಕಬಾಯ್.
ಅಯ್ಯೋ ಇಲ್ಲೇ ಮಲಗಿದಾರ ಸಾ? ಎದ್ಬಿಟ್ಟಿದ್ದೀರ ಸಾಲೆ? ಕತ್ಲೆ ಆಗದಲ್ಲ ಸಾ? ಲೇಟ್ ಇಲ್ವಾ ಸಾ? ಲೇಟು ಅದಲ್ಲ ಸಾ, ಲೇಟು. ಅಲ್ಲೊಂದು ರೌಂಡ್ ನಿದ್ದೆ ಮಾಡೋದು, ಇಲ್ಲೊಂದು ರೌಂಡ್ ನಿದ್ದೆ ಮಾಡೋದ ಸಾ? ಹಾಂ, ಒತ್ನಂತ ಏನೋ ಮೇಯ್ತಾ ಇದೀರಿ? ಬಾಯಿ ಸುಮ್ಮನೆ ಇರೀಕಿಲ್ಲ, ಏನಾರ ತಿಂತಾ ಇರಬೇಕು. ಹಾಂ, ಹಾಗಂತ ಡಾಕ್ಟ್ರ್ ಹೇಳಿದಾರಾ, ಐದು ನಿಮಿಷಕ್ಕೊಂದ್ಸಲ ಏನಾರ ತಿಂತಾ ಇರಿ, ಇಲ್ಲ ಅಂದ್ರೆ ಸಣ್ಣ ಆಗೋಯ್ತೀವಿ ಅಂತ. ಹಾಂ, ನಿನ್ನ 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 ಕೆನ್ನನ ಮಗನೇ, ಕೆನ್ನನ ಮಗನೇ, ನಿನ್ನ ನಿನ್ನ ಹಾಂ ನಿನ್ನ ನಿನ್ನ ತಿವ್ದು ಹಾಕೊಡ್ಬೇಕು ನನ್ನ ಮಗನೇ ನಿನ್ನ. ಓನ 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 ಅನ್ನಿಸ್ತೀನಿ ನಿನ್ನ. ಏನು ಅಂತ
ಏ ಕಾಫಿ ಆಮೇಲೆ ಕಾಯಿಸ್ತೀನಿ ಅಂದ್ರೆ ಕಸ ಹಾಕ್ತೀನಿ.
ನಿನಗೇನೋ ನಿನಗೇನು ಅಂತ ಆತಾಗೆಲ್ಲ ನೀರು ಹಂಗೆ ಊದ್ ಮಡಗಿದೆಯಲ್ಲ, ನಿನಗೇನೋ ಹಾಳ್ಗೇರಿದೆ ಬಂದಿರೋದು.
ಓಯ್, ನಲ್ಲಿ ನೀರು ಸೋರಿರೋದು ಕಣದಿಲ್ಲಿ.
ಹಾಂ, ನಲ್ಲಿ ನೀರು
ಹ್ಞೂ, ಸೋರಿರೋದು. ನಾನೇ ಕುಯ್ಯನೇ ತಿಕ್ಲು ಬಂದಿದೆಯಲ್ಲ.
ನಿನಗೆ ತುರ್ಕಿಲ್ವ ನಿನಗೆ? ಎಷ್ಟು ಸಲ ನಾನು ಅದೇ ಈ ಮೇಲೆ ಅಲ್ಲಿ ಬಟ್ಟೆ ಹಾಕ್ಬೇಕು ಬಟ್ಟೆ ಹಾಕು ಅಂತ ಹೇಳಿಲ್ವ ಅದ್ರ ಮೇಲೆ?
ಅಂದರೆ ಫಾಸ್ಟ್ ಆಗಿ ಬರ್ತದೆ ಅಂತ ನನಗೆ ಗೊತ್ತಿಲ್ಲ. ಮೊನ್ನೆ ದಿವಸ ಎಲ್ಲ ನಾನು ಈಗ ಒಂದು ವಾರದಿಂದ ಹಾಕೇ ಇಲ್ಲ, ಇವತ್ತೇ ಹೆವಿ ಆಗ್ಬಿಟ್ಟಿರೋದು.
ಆದರೂ ಹುಟ್ಟಿದಿ ಭಗವಂತ ದೇವ್ರೇ, ನಾನಾಗತ್ತಗ್ ನಾನಾಗತ್ತಗ್ ಬದುಕಿವ್ನಿ, ನಾನಾಗತ್ತಗ್ ಬದುಕಿವ್ನಿ ಕಲೆ.
ಇಲ್ಲಿ ಇವತ್ತೇ ಜಾಸ್ತಿ ಫೋರ್ಸ್ ಆಗ್ಬಿಟ್ಟಿರೋದು. ಇದೇ ಇದೇ
ಬರೀ ಕತೆಯ ಹೊಡಿತಾಳೆ ಹೊಡಿತಾಳೆ, ನನಗೆ ಕೇಳಿ ಕೇಳಿ ದಿನ ಸಾಕು ಸಾಕಾಗೋಗದೆ, ದಿನ ಸಾಕು ಸಾಕು ಜೀವನವೇ ಜಿಗುಪ್ಸಿ ಆಗೋಗದೆ.
ಆ ನಲ್ಲಿ ಬಂದು ಸೋರಿರಕ್ಕೆ ನಾನೇನು ಮಾಡೋದು? ಆಹಾ,
ಅದ್ರ ಮೇಲೆ ಬಟ್ಟೆ ಹಾಕು ಆರಿಕಿಲ್ಲ ನಲ್ಲಿ ಮೇಲೆ ಅಂತ ಹೇಳಿವ್ನೆ.
ಅಂದ್ರೆ ಇಷ್ಟು ದಿನ ಫೋರ್ಸ್ ಆಗಿ ಬಿಡ್ತಾನೆ ಇರಲಿಲ್ಲ ಸಣ್ಣ ತಿರ್ಗಾ.
ಅವ್ರು ಹೆಂಗಾರ ಬಿಡ್ಲಿ, ಅವ್ರು ಹೆಂಗ್ ಬಿಡ್ತಾರೆ ಅಂತ ನಿನಗೇನು ಗೊತ್ತೋ?
ಹ್ಞೂ, ಗೊತ್ತಾಯ್ಕಿಲ್ಲ.
ನಿನಗೆ ಗೊತ್ತಾ? ನಮ್ಮ ಸೇಫ್ಟಿಲಿ ನಾವು ಇರಬೇಕು, ಅವ್ರು ಬಿಡ್ಲಿ ಬಿಡದೆ ಇರಲಿ.
ಹ್ಞೂ, ಬಿಟ್ಟು. ಹ್ಞೂ
ನಮ್ಮ ಮಟೀಲಿ ದೋಸೆ ಹಾಕೋದ ತೋರ್ತೀನಿ. ಎಲ್ಲರ ಟೀಲ ದೋಸೆ ಹಾಕ್ತಾರೆ, ನಮ್ಮ ಮಟೀಲಿ ಚಿಪ್ಸ್ ಹಾಕ್ತಾರೆ.
ಹ್ಞೂ
ತುಂಬ ಚೆನ್ನಾಗಿ ಚಿಪ್ಸ್. ಎಲ್ಲರೂ ಒಂದು ಸರ್ಕಲಲ್ಲಿ ಏನಾರ ಚಿಪ್ಸ್ ಹಾಕಿದ್ರೆ
ಏ ಇದು ಓಡ್ ಚೆನ್ನಾಗಿಲ್ಲ, ಅದಕ್ಕೆ ಕಿತ್ತೋಯ್ತು.
ಓಡ್ ಚೆನ್ನಾಗಿಲ್ಲ, ಮಿಕ್ಸಿ ಓಡಲಿಲ್ಲ, ಏನಾರ ಸಮೀನಿಲ್ಲ ಅಂತಂದರೆ ಮಿಕ್ಸಿ ಚೆನ್ನಾಗಿಲ್ಲ.
ಹ್ಞೂ, ಅಡಿಗೆ ಎಣ್ಣೆ ಆಗ್ತೈತೆ ತಿರ್ಗಾ.
ಇದು ಹೇಳ್ತಾ ಇದ್ರೆ ದೋಸೆ ಚೆನ್ನಾಗಿ ಹೇಳಲಿಲ್ಲ ಅಂತಂದರೆ ಓಡೆ ಚೆನ್ನಾಗಿಲ್ಲ.
ಇಲ್ಲಿ ಈಗ ಏಳು ವರ್ಷದಿಂದ ಯೂಸ್ ಮಾಡೀವಿ.
ಏಳು ವರ್ಷದಿಂದ ಹಳೇದಾಗ ಹೋಗೋದೆ ಅದು, ಏಳು ವರ್ಷದಿಂದ ಯೂಸ್ ಮಾಡೀವಲ್ಲ.
ಹಾಂ ಹ್ಞೂ, ಫಸ್ಟ್ ಇದನ್ನೇ ಯೂಸ್ ಮಾಡ್ತಿದ್ದು.
ಈಗ ಒಂದು ವ್ಯಾಲಿಡಿಟಿ ಒಂದು ವರ್ಷ ಅಂತ ಕೊಟ್ಟಿರ್ತಾರೆ, ಅದೇನಾರ ಎರಡು ವರ್ಷ ಬತ್ತು ಅಂತಂದರೆ ಅತಿ ಹೆಚ್ಚು ಅಲ್ಲಿಗೆ ಬಿಸಾಕೊಡ್ಬೇಕು, ಅದು ಚೆನ್ನಾಗಿಲ್ಲ ಅಂತ.
ಅವು ಇವು ಒಬ್ಬಿಟ್ಟು ಸುಟ್ರೆ ಇಲ್ಲಿ ಹೇಳ್ತೀನಿ ಕೇಳು, ಎಣ್ಣೆ ಹಾಕಿ ಒಬ್ಬಿಟ್ಟು ಸುಟ್ರೆ ಐತಿದು.
ಹಾಂ, ಎಣ್ಣೆ ಹಾಕ್ಬಿಟ್ಟು.
ಹ್ಮ್ ಹ್ಮ್ ಚಪಾತಿ ಸುಟ್ರೆ ದೋಸೆಗಂತೂ ಹೋಯ್ಕಿಲ್ಲ.
ಇದು ನನಗಂತೂ ಇದು ಹೆಂಗಸ್ರ ವಿಚಾರ ಹೆಂಗಸ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ ಹೆಂಗೆ ಏನು ಅಂತ. ಏಳು ವರ್ಷದ ಓಡು ಹೊಂಟದ, ಹೊಸ ಓಡಲ್ಲಿ ಚೆನ್ನಾಗಿ ಬಂದದ.
ಹ್ಮ್
ಒಬ್ಬಿಟ್ಟು ಹಾಕಿದ್ರೆ ಹಿಂಗೆ ಬೇರೆ ದೋಸೆ ಎದೊಳಿಕಿಲ್ವಾ?
ಅದ್ ಯಾವ್ದೋ ಫೋನ್ ಜೊತೆ ತಂದಿದ್ದಲ್ಲ, ಅದಿರ್ಬಾರದು, ಡೂಪ್ಲಿಕೇಟ್ ಕೊಟ್ಟವ್ರೆ.
ಹಾಂ, ಡೂಪ್ಲಿಕೇಟ್ ಫೋನ್ ಜೊತೆ
ಹ್ಮ್ ಕಚ್ಕತ್ತವೆ ಅದ್ರಲ್ಲಿ ಇರ್ಬಾರ್ದು.
ಎರಡವೇ ಓಡೋ ಇಂಥವು ಓಡೇ ಚೆನ್ನಾಗಿಲ್ವಂತೆ ಎರಡುವೆ.
ಹ್ಮ್ ಹ್ಞೂ ಇದೇ ಪರವಾಗಿಲ್ಲ, ಹೊಸ್ತೆ ಡುಮ್ ಡಮ್ಮಿ ಅಂತ ಹೇಳ್ತಾ ಇರೋದು.
ಹಾಂ, ಎಷ್ಟು ಚೆನ್ನಾಗಿ ಚಿಪ್ಸು ಎಷ್ಟು ಚೆನ್ನಾಗಿ ಎದೊಳ್ತವೆ ಅಂತ ತೋರ್ತೀನಿ ನೋಡಿ ನಿಮ್ಗೆ ಹಂಗೆ.
ಅದ್ಯಾವ್ದೋ ಫೋನ್ ಜೊತೆಲಿ ಕೊಟ್ಟಿದ್ದಲ್ಲ.
ಓ ಮ ಓ ಮೊದ್ಲು ಮೊದ್ಲಾಗ್ತಾವು ಕಿತ್ತೋದವ
ಕೂಗೋರ್ನ ಒಂದ್ ಕಾರ್ಮೆಂಟು. ಹಾ, ಅದೇನೋ ಕಚ್ಕೊಂಡಂಗ ಆಗೋಯ್ತು, ಎಣ್ಣೆ ಹಾಕ್ತಾಳೆ ಕಸಿಯ.
ಕಚ್ಕೊಂಡಂಗೆ. ಈಗ ಎಣ್ಣೆ ಹಾಕ್ಬಿಟ್ಟು ಮಾಡ್ದ.
ಹ್ಮ್
ಇಲ್ಲಿ ವೀಡಿಯೋ ಮಾಡ್ತೀನಿ ಅಂತಲೇ ಇದೊಂದು ಚೆನ್ನಾಗಿ ಹೇಳ್ಸವಳೆ.
ಆ ಇಲ್ಲ, ಅದು ಫಸ್ಟ್ನೇದು ಹಂಗೆ ಕಚ್ಕೊಬಿಡ್ತು.
ಹಾಂ, ಓಡು ಎಲ್ಲ ರೊಟ್ಟಿ ಓಡು ಹಿಂಗೆ ಇರೋದು.
ಹ್ಮ್ ಏ ಕಿಸು ಬಾ, ಕಾರ್ಮೆಂಟ್ಗೆ ಹೋಗ್ಬೇಕು.
ಅವ್ರೇನು ಚಿನ್ನದ ಓಡ ಚಿನ್ನದ ಓಡಲ್ಲೋ ಇಲ್ಲ ಬೆಳ್ಳಿ ಓಡಲ್ಲೋ ಬಿಟ್ಟಾರ ದೋಸೆಯ ಎಲ್ಲ ರೊಟ್ಟಿಲ್ವೇ?
ಹ್ಮ್ ಅವ್ರು ಅಲ್ಲೆಲ್ಲ ಚೇಂಜ್ ಮಾಡ್ಕೊತಾರೆ, ನಾವು ಚೇಂಜೇ ಮಾಡಿಲ್ವಲ್ಲ.
ಎಲ್ಲ ರೊಟ್ಟಿ ದೋಸೆ ತೂತು ಅಂತ ಕಾಣದೆ ಹೇಳಾರ. ಇಲ್ಲೇ ಈ ದೋಸೆ ಹೆಂಗೆ ತೂತಾಯ್ತವೆ ಅಂತ, ಯಾಕೆ ಹಿಂಗೆ ತೂಯ್ತಾ ತೂತಾಯ್ತವೆ ಅಂತ ಗೊತ್ತಿಲ್ಲ ಒಟ್ನಲ್ಲಿ.
ಹ್ಮ್
ಅದಕ್ಕೆ ಹಂಗೆ ಗಾದೆ ಮಾತಿರೋದು, ಎಲ್ಲರ ಮನೇಲೂ ದೋಸೆ ತೂತಾದ್ರೆ ನಮ್ಮ ಮನೇಲಿ ಮುದ್ದೆನೇ ತೂತು ಅಂತ ಹೇಳ್ತಾರೆ ಕೆಲವೊಬ್ರು. ಹಂಗೆ ಒಟ್ನಲ್ಲಿ ಈ ವಿಡಿಯೋ ಮಾಡ್ತಾವನೆ ಅಂತ ಸುಮಾರಾಗಿ ಹೆಂಗೋ ಹೇಳುವಂಗಾರು ಬಿಡ್ತಾವಳೆ, ಸ್ವಲ್ಪ ಎಣ್ಣೆ ಪಣ್ಣೆ ಜಾಸ್ತಿ ಹಾಕ್ಬಿಟ್ಟು.
ಆಹಾ, ಎಣ್ಣೆ ಒಂದೊಂದು ಚೂರೇ ಹಾಕ್ತಾರೆ, ಜಾಸ್ತಿ ಹಾಕ್ರು ಅದು ಬರೀ ಕೇಳ ನಿಮ್ಗೆ ಎಣ್ಣೆ.
ಮನೆ ಮನೆಗೆ ಎಷ್ಟು ಖರ್ಚಾದದು ಒಂದು ತಿಂಗಳಿಗೆ?
ನಾನು ಕಣ್ಣಾಗ ಒಂದು ಹತ್ತು ಸಾವಿರ ಆಗ್ಬೋದೇನೋ.
ಹತ್ತು ಸಾವಿರ. ಈಗ ನಿನ್ಗೆ
ತರದ್ ನೀನು, ನನಗೆ ಗೊತ್ತಿಲ್ಲ ಅಲ್ಲ,
ಅಂದಾಜು ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ ಹೇಳು ನೋಡಮ್ಮ.
ನನಗೇನು ಗೊತ್ತು, ತರದ್ ನೀನು.
ನೀನು ಆಯಿತು ಹೊಟ್ಟೆ ಒಳಗಲ್ದ ಹೇಳು,
ಹೊಟ್ಟಿ ಒಳಗುದೇನು ಹೇಳಾರು
ಎಷ್ಟೆಷ್ಟು ಯಾತ್ಯಾತಕ್ಕೆ ದುಡ್ಡು ಖರ್ಚಾದದು ಅಂತ
ನನ್ಗೆ ಗೊತ್ತಿಲ್ಲ, ನೀನು ತಗೊಬರ ನಾನು.
ಗೊತ್ತಿಲ್ಲ.
ಹ್ಞೂ ನಾನು ಸಾಮಾನು ತರೋಕೆ ಹೋಗೇ ಇಲ್ವಲ್ಲ.
ಯಾವುದೇ ಕೇಳಿ ಗೊತ್ತು ಅಂತ ಹೋಗೇ ಇಲ್ಲ,
ಹ್ಞೂ ಹ್ಞೂ ನಾನು ಒಂದು ದಿವಸನೂ ಸಾಮಾನು ತಂದಿಲ್ಲ, ತರಕಾರಿ ಮಾತ್ರ ತಗೊಬರ್ಬೇಕು.
ಒಂಚೂರು ಏನು ಗೊತ್ತಿಲ್ಲ ಒಟ್ಟಿನಲ್ಲಿ. ತರಕಾರಿ ಮಾತ್ರ, ತರಕಾರಿಗೆ ಎಷ್ಟು ಸಲ ತರಕಾರಿ ತಂದವು
ನಾವು ವಾರಕ್ಕೆ ಆ ತಿಂಗಳಿಗೆ ಅಲ್ಲಿ ಅವಾಗ ಮೂರು ಮೂರು ದಿವ್ಸಕ್ಕೂ ತರಬೇಕಾಯ್ತು.
ಒಂದು ತಿಂಗಳಿಗೆ? ಒಂದು
ಈಗೆಲ್ಲ ವಾರ ತಂದರೆ ಹದಿನೈದು ದಿವಸ ಆಯ್ತವೆ. ವಾರಕ್ಕೆ ತಂದರೆ ನೀನು ನೂರು ರೂಪಾಯಿ ತರಕಾರಿಯ.
ಈಗ ಒಂದು ನೂರು ರೂಪಾಯಿಗೆ ತರಕಾರಿ ತೀರ ಹೋಯ್ತವೆ ಹಂಗಾರೆ ಒಂದು ತಿಂಗಳಿಗೆ.
ಹಾಂ ಹಾಂ ಒಂದು ಹದಿನೈದು ದಿನಕ್ಕೆ.
ಇನ್ನು ಅದು ಅದ ಅಲ್ಲ, ಈರುಳ್ಳಿನೇ ನೂರು ರೂಪಾಯಿಗೆ ತತ್ತೀನಿ ಅಲ್ಲೇ, ಇನ್ನು ತರಕಾರಿನೇ ತಿರೋದು ಅಂತಂದೆ.
ಅಂದರೆ ತರಕಾರಿ ಸಪ್ರೇಟು, ಈರುಳ್ಳಿ ಬೇರೆ, ಈರುಳ್ಳಿ ಬೆಳ್ಳುಳ್ಳಿ ಸಪ್ರೇಟು.
ಈರುಳ್ಳಿ ಅವು ತರಕಾರಿ ಎಲ್ಲ.
ಹ್ಞೂ ಮಿಕ್ಸಿಂಗ್ ತರಕಾರಿ ನೂರು ರೂಪಾಯಿಗೆ ತಂದರೆ ಸಾಕು ಅಮ್ಮಮ್ಮ ಅಂದ್ರುವೆ ಗುಡ್ಡೆಯ.
ಹಾಂ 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 ನೋಡಿ ಈಗ ಬಂಗಾರ ಬಂದಂಗೆ ಬರ್ತದೆ ಇದು ಚಪಾತಿ, ಇದು ದೋಸೆ.
ಹ್ಞೂ ಎಲ್ಲ ಒಂದೊಂದು ಗುಡ್ಡೆ, ಎಲ್ಲ ಒಂದೊಂದು. ನೀನು ಆಡಬೇಕು, ಸುಮ್ಮನೆ ಇದ್ಬಿಡು ನೀನು ನನಗೆ.
ಹ್ಞೂ ಹಾಂ,
ಫಸ್ಟು ನನಗೊಂದು ತವ ತಂದು ಕೊಟ್ರೆ ಸರಿ ನೀನು.
ಓ ತವ ಆಲೆ ಹೊಸ್ತವ, ಎರಡು ತವ ಅವೇ ಅಟಿಲೆ ಅವ ಐಕಿಲ್ಲ, ಹೊಸ ತವ ಬೇಕಾ?
ಹ್ಞೂ ಹ್ಞೂ ಅದಕ್ಕೆ ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಬರ್ತವೆ.
ಹಾಂ, ಎಣ್ಣೆ ಊದ್ಬಿಡೋದು ಅದಕ್ಕೆಯ.
ಹ್ಞೂ ಒಂಚೂರು ಅದುವೇ ಒಂದು ಅರ್ಧ ಒಂದು ಸ್ಪೂನ್ ಹಾಕಲ್ಲ ನಾನು ಅದಕ್ಕೆ, ಕಾಲು ಸ್ಪೂನ್ ಹಾಕ್ತೀನಿ.
ಹಾಂ,
ಇಲ್ಲಾಂದ್ರೆ ಕಿತ್ತೋಯ್ತದೆ. ನಾನು ದೋಸೆ ಹಿಟ್ಟು ಮಾಡಿ ವೇಸ್ಟ್ ಆಯ್ತದಪ್ಪ.
ಓ
ಅಷ್ಟು ಅಂದುಳಿ ದೋಸೆ ಹಿಟ್ಟು ಘಮ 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 ಅಂತದೆ.
ಹಿಟ್ಟೆ ಹಿಟ್ಟು ಚೆನ್ನಾಗದೆ, ತವ ಚೆನ್ನಾಗಿಲ್ಲ.
ತವ ಚೆನ್ನಾಗಿಲ್ಲ.
ಈಗ ಹೊಸದು ತಂದು ಕೊಟ್ರೆ ಎಷ್ಟು ದಿನ ಮಡಿಕಂದೆ?
ಏ ಕಿಸು ಬಾ, ಕಾರ್ಮೆಂಟ್ ಹೋಗ್ಬೇಕು, ತಿನ್ ಬಾ, ದೋಸೆ ತಿನ್ ಬಾ, ಕೈ ತೊಳ್ಕೊಂಡು.
ಅವನ್ ಕೂಗ ಅವನ್ನ ಬರ್ಲಿ ತಕೋ. ಹೋಗುವೆ, ಏನ್ ಯಾವಾಗ್ಲೂ ಮಳೆ ಊದದ? ಮಸಪ್ ಸಾಂಬಾರ್ ಹಾಕನ?
ಯಾವತ್ತು ಯಾವತ್ತು ಮಾಡಿದ್ದು ಮಸಪ್ ಸಾರು?
ಹಂಗೆ ತಿಂದಿಯಾ? ಮೊನ್ನೆ ಸಾಯಂಕಾಲ ಮಾಡಿದ್ದು. ನೆನ್ನೆ ನಾವು ತಿನ್ಲೇ ಇಲ್ವಲ್ಲ, ಅಕ್ಕಿನೂ ಹಾಕಿದ್ದೆ ನಾನು ಒಂದ್ ಅರ್ಧ ಪಾವ.
ಮೊನ್ನೆದು. ಹಾಂ ಹಾಂ
ಅಕ್ಕಿ ರಾತ್ರಿ ಬೈ ಬೇಯಿಸಿಟ್ಟೆ.
ಹಾಂ ನೋಡಿ, ಮಾಮೂಲಿ ಹುಳಿ ಸಾರು ಎರಡೆರಡು ದಿನ ಹುಳಿ ಸಾರೇ ಮಡಗ್ತೀವಿ ನಮ್ಮ ಮಟ್ಟೆಲೆ. ಇನ್ನು ಮಟನ್ ಸಾರು ಚಿಕನ್ ಸಾರು ಆದರೆ ಮೂರ್ನಾಲ್ಕು ದಿನ ಇದ್ದೇ ಇರ್ತದೆ ಕಂಪಲ್ಸರಿ.
ಅಂದ್ರೆ ನಾವು ನೆನ್ನೆ ತಿನ್ಲಿಲ್ವಲ್ಲ, ಬೆಳಗ್ಗೆ ನೈಟ್ ತಿಂದಿದ್ದೆಯ.
ಹಾಂ ಹಾಂ
ಹ್ಮ್, ಬೆಳಿಗ್ಗೆ ತಿಂದಿದ್ರೆ. ಏ ಈಗ ಮಸಪ್ಪ ಹಾಕನ ಬೇಡವಾ? ನಾನು ಉಯ್ಬೇಕು ದೋಸೆಯ. ಹ್ಮ್
ಹಳ್ಳೀಲಿ ಖರ್ಚಿಲ್ಲ ಖರ್ಚಿಲ್ಲ, ಹಳ್ಳೀಲಿ ಹೆಂಗೋ ಜೀವನ ನಡೆದೈತದೆ ಅಂತಾರೆ. ಒಂದು ಗ್ಯಾಸು ಗ್ಯಾಸ್ ತತ್ತೀನಿ ಅಂತಂದರೆ ಒಂದು
ಏನಂದ್ರೆ ಕಾಯ್ಕೊಂಡಷ್ಟಿಲ್ಲ ಕಣ ಅಷ್ಟೇ ಹಳ್ಳಿಲಿ.
ಹಾಂ
ಕಾಯಿ ಬಿಟ್ಟು ನೆಲನ್ ಕೊಡ್ಬೇಕು.
ಹಾಂ ಅದೊಂದು ಕರೆಕ್ಟಾಗಿ ಹೇಳಿದ್ಲು.
ಅದು ತೆಂಗಿನ ಮರ ಎರಡೆರಡು ಮಡಿಕೊಂಡಿರೋದಕ್ಕೆ. ಹಾ, ಇನ್ ಎಲ್ಲಾನು ಕೊಡ್ಬೇಕು, ನಾವೇನು ಬೆಳಿಕಿಲ್ಲ.
ಭತ್ತ ಅಕ್ಕಿನೂ ಕೊಂಡದೆಯ ತಿಂಗಳಿಗೆ ಒಂದು ತಿಂಗಳಿಗೆ ಒಂದು ಸಾಕಾಗಲ್ಲ ಅನ್ಕೋತೀನಿ, ಆದರೂ ಒಂದು ಅನ್ಕೊಳ್ಳಿ ಒಂದೂವರೆ ಸಾವಿರ. ಇನ್ನು ಗ್ಯಾಸು ಅದು ಒಂದು ಸಾವಿರ, ಇನ್ನು ಐವತ್ತು ರೂಪಾಯಿದೇನೋ ಒಂದು ಸಾವಿರ. ಇನ್ನು ಕರೆಂಟ್ ಬಿಲ್ಲು, ಕೇಬಲ್ ಬಿಲ್ಲು ಸಿಟಿಲಿ ಹೆಂಗೆ ಬರ್ತವೋ ಸೇಮ್ ಟು ಸೇಮ್ ಇಲ್ಲೂ ಹಂಗೆ ಬರ್ತವೆ. ಇನ್ನು ತರಕಾರಿ ತಗೊಳ್ಳೋದು, ತರಕಾರಿ ಇನ್ನು ಸೇಮ್ ಇರ್ತದೆ. ಇನ್ನು ಹೋಗೋ ಬರೋ ಮುಯ್ಯಿ ಪೈಯಿ ಖರ್ಚು, ಮಾಮೂಲಿ ಚೌರಿಗೆ ಹಾಕವ್ರೆ, ಚೊಂಬ ಹಾಕವ್ರೆ, ನೂರು ಹಾಕವ್ರೆ, ಇನ್ನೂರು ಹಾಕವ್ರೆ ಅನ್ಕಂಡು ಅದೊಂದಷ್ಟು ಅದು ಎಷ್ಟು ಎಳ್ಕೊ ಹೋಯ್ತದೆ ಕಾಣೆ. ಒಂದು ತಿಂಗಳಿಗೆ ಎಷ್ಟು ಮದುವೆ ಬೀಳ್ತವೆ ಅದ್ರ ಮೇಲೆ ಡಿಪೆಂಡು, ಅದ್ರ ಮೇಲೆ ಎಳ್ಕೊ ಹೋಯ್ತದೆ. ಕೆಲವ್ರು ಸಾವಿರ ಹಾಕಿರೋರು ಇರ್ತಾರೆ, ಐವತ್ತು ಹಾಕಿರೋರು ಇರ್ತಾರೆ, ನೂರು ಹಾಕಿರೋರು ಇರ್ತಾರೆ. ಮ್ಯಾಕ್ಸಿಮಮ್ ನೂರು ಹಾಕ್ಲೇಬೇಕು ಅವ್ರು ಎಷ್ಟೇ ಹಾಕಿರಲಿ. ಮ್ಯಾಕ್ಸಿಮಮ್ ನೂರು, ಅವ್ರು ಇಪ್ಪತ್ತು ಹಾಕಿದ್ರು ನಾವು ನೂರನೇ ಹಾಕ್ಬೇಕು. ಇವತ್ತು ಇಪ್ಪತ್ತು ಐವತ್ತು ಕಾಲ ಹೊಂಟೋಯ್ತು.
ಹ್ಮ್
ಹಿಂಗೆ ಖರ್ಚುಗಳು. ಇನ್ನು ಬಟ್ಟೆ ಪಟ್ಟೆ, ಇನ್ನು ಇವ್ರೇನಾರ ಹಾಳು ಮಾಡ್ಕಂದ್ರೆ ಅದು ಕಿತ್ತೋಯ್ತು ಇದು ಕಿತ್ತೋಯ್ತು ಅಂತ ಅವು ಓದ್ಕೊ ಬರೋದು. ಇನ್ನು ಚುಮ್ ತಗೊಳ್ಳೋದಂತೆ, ಚೌರಿಗೆ ತಗೊಳ್ಳೋದಂತೆ, ಯಾವ್ದಾರ ಪಾತ್ರೆ ತಗೊಳ್ಳೋದಂತೆ, ಡಬ್ಬಿ ತಗೊಳ್ಳೋದಂತೆ ಅವು. ಇನ್ನು ಊರ ಮೇಲೆ ಮಾರಕ್ಕೆ ಬಂದವ್ರಿಗೆ ಇನ್ನು ಬಟ್ಟೆಗಳದ್ದು ಮಾಮೂಲಿ ಹೇಳೇನಿ. ಇನ್ನು ಹುಷಾರಿಲ್ಲ ಪಸಾರಿಲ್ಲ ಅಂತಂದ್ರೆ ಇನ್ನು ಅದು ಎಷ್ಟು ಖರ್ಚಾಯ್ತದೆ ಅಂತಲೇ ಕಾಣೆ. ಮಕ್ಕಳು ಮರಿತವಿಂದ ಈಗ ನಮ್ಗೆ ಹುಷಾರಿಲ್ಲ ಅಂತಂದ್ರೂ ನಾವೇ ವ್ಯಥೆ ಪಡಬೇಕು, ಮನೆಯವ್ರಿಗೆ ಹುಷಾರಿಲ್ಲ ಅಂತಂದ್ರು ನಾವೇ ಅಯ್ಯೋ ಅಯ್ಯೋ ಅಂತ ವ್ಯಥೆ ಪಡಬೇಕು. ಯಾಕಂದರೆ ಜವಾಬ್ದಾರಿ ಹೊತ್ಕೊಬಿಟ್ಟಿರ್ತೀವಲ್ಲ. ಈಗ ನಾವೆಲ್ಗಾರ ಕೂಲಿ ಮಾಡೋಕೆ ಹೋದರೆ ಆರಾಮಾಗಿ ಹೋಯ್ತೀವಿ, ಕೂಲಿ ಮಾಡ್ಕೊಬತ್ತೀವಿ, ನಮ್ದೇನು ಟೆನ್ಷನ್ ಇರಕ್ಕಿಲ್ಲ. ಅದೇ ಕೂಲಿ ಮಾಡ್ಸೋನ್ಗೆ ಅಯ್ಯೋ ಇಷ್ಟೇ ಇಷ್ಟು ಗೇಮೇ ಆಗೋದಲ್ಲ, ಇಷ್ಟೇ ಇಷ್ಟು ಇವತ್ತು ಸಾಗಲೇ ಇಲ್ವಲ್ಲ, ಇವತ್ತು ಆಗಲೇ ಇಲ್ವಲ್ಲ ಗೇಮೆ, ತಿರ್ಗಾ ನಾಳೆಗೆ ಒಂದಷ್ಟು ಜನ ಮಾಡಬೇಕಲ್ಲ ಅಂತ ಯಾವ್ದಾರ ಹೆಂಗಿರ್ತದೆ ಆ ಥರ ಸಖತ್ತಾಗಿ ಹೇಳ್ತವೆ. ಇದು ಫೈವ್ ಸ್ಟಾರ್ ಹೋಟ್ಲಲ್ಲಿ ದೋಸೆ ಹಾಕೋದು ಒಂದು ಕೆಲಸ ಖಾಲಿ ಇದ್ದದಂತೆ ಕಲೆ.
ಆಯ್ತು, ಹೋಯ್ತೀನಿ ಬಿಡು.
ಹಾಂ ಹಾಂ
ಕಳ್ಸಿಯ ನಿನ್ ಕೆಲ್ಸಕ್ಕೆ? ಹಾ, ಮನೇಲಿ ನೀನ್ ಅರ್ಧ ಕೆಲಸ ಮಾಡ್ಬೇಕು ನಾನ್ ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ.
ಹಾಂ
ಹಾ, ನಾನು ಒಬ್ಳ ಕೈಲೇ ನಿಭಾಯ್ಸಕ್ಕಾಗದ?
ಓ ಹಂಗೆ.
ಹ್ಮ್, ಚೆನ್ನಾಗಿ ಹೇಳ್ತೀಯ.
ಈಗ ಯಾರು ನಿಭಾಯಿಸ್ತಾ ಇದಾರೋ?
ಇಲ್ಲಿ ಇಲ್ಲಿ ನಾ ಈಗ ಎಲ್ಲೂ ಹೋಯ್ಕಿಲ್ಲ, ನಿಭಾಯಿಸ್ಬೇಕು.
ಹಾಂ ಹಾಂ ಎಲ್ಲೂ ಒಯ್ಕಿಲ್ಲ, ಇಲ್ಲ ನಿಭಾಯಿಸ್ಬೇಕು.
ಹಾ ಹ್ಮ್, ಮನೇಲೇ ಇರ್ತೀನಿ, ನೀನ್ ನೋಡ್ಕೋತೀನಿ.
ಹಾಂ ಹಾಂ ಏನೇನು ಹಾಕಿದೆ ಈಗ ಐಟಮ್ ಇದಕ್ಕೆ ದೋಸೆಗೆ?
ಹ್ಮ್ ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ, ಹೆಸ್ರುಬೇಳೆ.
ಕಡಲೆಬೇಳೆ, ಉದ್ದಿನಬೇಳೆ. ಏನಾರ ಮಿಸ್ಟೇಕ್ ಪಸ್ಟೇಕ್ ಮಾಡ್ಬಿಟ್ಟು ಅಲ್ಲಿ ಹೆಂಗಸ್ರು ನೋಡ್ತಾ ಇರ್ತಾರೆ, ಅಯ್ಯೋ ಇದು ಏನೋ ಇದು ಹಿಂಗೆ ಮಾಡ್ತದೆ ಹಿಂಗೆ ಹೇಳ್ತದೆ ಐಟಮ್ ಅಂತ ಅನ್ಕೊಬಿಡ್ತಾರೆ.
ಏನಂತ ನಾವಂದ ಅವರು ಬೇಕಾದಂಗೆ ಹೆಸರು ಬೇಳೆ ಎಲ್ಲ ಹಾಕಬೋದು.
ಅಲ್ಲ, ದೋಸೆ ಅಂದಮೇಲೆ ಎಲ್ಲ ರೊಟ್ಟಿಲೂ ದೋಸೆ ಅಂತಲೇ ಕರೆಯೋದು.
ಹ್ಮ್
ಏನು ಐಟಮ್ ಹಾಕ್ಬೇಕು ಆ ಐಟಮೇ ಹಾಕೋದು.
ಅವ್ರಿಗೆ ಬೇಕು ಅಂದ್ರೆ ಇನ್ನೂ ಎಕ್ಸ್ಟ್ರಾ ಹಾಕಬೋದು.
ಏನು ಹಾಕಂದ್ರು?
ಹ್ಮ್ ಕಾಳುಗಳು ಬರ್ತಾವಲ್ಲ, ಹ್ಮ್ ಉದ್ದಿನ ಕಾಳು ಬೇಕು ಅಂದ್ರೆ ಅವನ್ನೆಲ್ಲ.
ಕಾಳು ಎಲ್ಲ ಥರನೂ ಕಾಳು ಹಾಕ್ಬೋದಾ? ಹಾಂ, ಮೈದಾ ಹಿಟ್ಟು ಹಾಕ್ಬೋದಾ?
ಹ್ಞೂ ಕಾಳುಗಳೆಲ್ಲ ನಾನು ಹೇಳಿದ್ದು ಮೈದಾ ಹಿಟ್ಟೆಲ್ಲ.
ಕಾಳುಗಳ. ಹಾಂ, ಈಗ ನೀನು ಹಾಕಿರೋ ಐಟಮು ಎಷ್ಟು ಥರ ಹಾಕಿದೆ?
ಹ್ಮ್ ನಾನು ಎರಡು ಥರ ಹಾಕೀನಿ, ಮೂರು ಥರ.
ಎರಡೇ ಥರ? ಎರಡಪ್ಪ ಮೂರು ಥರ ಏನೇನು?
ಹೆಸ್ರು ಬೇಳೆ, ಉದ್ದಿನ ಬೇಳೆ, ಕಡಲೆಬೇಳೆ, ಹೆಸ್ರು ಬೇಳೆ, ಮೂರನ್ನೂ ಹಾಕೀನಿ.
ಹಾಂ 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 ಹಾಂ.
ಹ್ಞೂ ಬೇಕು ಅಂದರೆ ಹೆಸರು ಕಾಳು ಅವನು ಸೇರಿಸ್ಕೋಬೋದು.
ಅನ್ ಸಬ್ಬಕ್ಕಿ
ಸಬ್ಬಕ್ಕಿ ತಿರೋಗಿದ್ದು
ಸಬ್ಬಕ್ಕಿ ತಿರಗವೆ. ಅನ್ನ ಅನ್ನ ಹಾಕಿದೆ.
ಅನ್ನ ಹಾಕೀನಿ. ಕಾಳುಗಳು ನಾನು ಹೇಳೋದು ಮೂರು ಥರ ಹಾಕೀನಿ.
ಹಾಂ, ಅದಕ್ಕೆ ಈಗ ಮನೆ ದಿನದ್ದು ಮಸಪ್ಪು.
ಹ್ಞೂ ಹ್ಞೂ ಮೊನ್ನೆ ಸಾಯಿ ನೈಟ್ ಮಾಡಿದ್ದು, ನೈಟ್ ತಿಂದು ಎಲ್ಲ ಬೆಳಗ್ಗೆ ತಿಂದೇ ಇಲ್ವಲ್ಲ, ನಮ್ಮ ಮದ್ವೆಗೆ ಹೋದ ಕಡ್ದಿ.
ಹಾಂ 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 ಹಾಂ.
ಹ್ಞೂ
ಮದುವೆ ಎಲ್ಲ ಚೆನ್ನಾಗಿ ಮಾಡ್ದ?
ಹ್ಞೂ
ಏನು ಮದುವೆಲಿ ಮಿಂಚಿಂಗೋ ಮಿಂಚಿಂಗು ಹಿಡಿಯೋಕೆ ಆಯ್ಕಿಲ್ಲ ಇವಳ.
ಓಹೋ, ಏನು ನೀನು ಏನು ಸಟ್ಟೆಲ್ಲ ತೆಗೆದು ಕೊಟ್ಟಿದ್ದೆ ಹಾಕು ನಾನು ಇಡ್ತೀನಿ ಅಂತ, ನಾನು ಏನು ಮಿಂತ ಕೂತಿದ್ದೆ.
ಅವ್ರ ರಿಲೇಷನ್ ಮದುವೆ ಅಲ್ವಾ? ಹಾಂ, ಓ ಸಟ್ಟೆಲ್ಲ ತಗೊಡ್ಬೇಕಾಯ್ತಾ?
ಹ್ಞೂ ಹ್ಞೂ ಮದುವೆ ಅಂದಮೇಲೆ ಹಾಕೋಬೇಕು ಎಲ್ಲನೂ.
ಹಾಂ ಹಾಂ.
ಹ್ಞೂ
ಓ ನೀನು ಕುಬೇರ ಅಂತ ಬೇರೆ ಹೇಳ್ತಿದ್ದೀನಿ ನನ್ನ.
ನಾನು ಕುಬೇರ ಅಂತ ಅನ್ಲಿಲ್ಲ, ನಾ ತಕ್ಕ ಮಟ್ಕಿದ್ದವ.
ಹಾಂ, ತಕ್ಕ ಮಟ್ಟಿಗೆ.
ಹಾಂ, ಯಾರ ತಕ್ಕೂ ಸಾಲಕ್ಕೆ ಹೋಗ್ದಂಗಿದ್ದವ.
ಹಾಂ, ಸಾಲಕ್ಕೆ ವ್ಯವಹಾರ ಮಾಡೋರು ಗೊತ್ತು, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಕೇಳ್ತಾರೆ ಸಮಯದಲ್ಲಿ.
ಹ್ಞೂ ಹ್ಞೂ
ಎಂಥರ ಹತ್ರನೂ ಎರಡು ಸಾವಿರ ರೂಪಾಯಿ ಜೋಬಲ್ಲಿ ರೀಕಿಲ್ಲ.
ಹ್ಞೂ
ಹಾಂ, ಅವ್ರು ವ್ಯವಹಾರ ಮಾಡೋರು ಗೊತ್ತು, ನಿನಗೆ ಗೊತ್ತಾ? ಕಮ್ಮಿ ಅಂದರೆ ಕನಿಷ್ಠ ಪಕ್ಷ ನಮ್ಮಂಥ ಹಳ್ಳಿಗಳಿಗೆ ಹಬ್ಬ ಹರಿದಿನ ಅಲ್ದೆಯ ಹತ್ತರಿಂದ ಹದಿನೈದು ಸಾವಿರ ಖರ್ಚು ಬಿದ್ದೋಯ್ತದೆ ಒಂದೊಂದು ತಿಂಗಳು. ಹತ್ತರಿಂದ ಹದಿನೈದು ಸಾವಿರ ಖರ್ಚು ಬಿದ್ದೋಯ್ತದೆ ಹಳ್ಳಿಲುವೆ, ಸಿಟಿಲಿ ಮಾತ್ರ ಅಲ್ಲ.
ಕುಯ್ತಾನೆ.
ಯಾವ ಸಣ್ಣ ಅಕ್ಕಿ ಹಾಕಿದೆಯಾ ಸೊಸೈಟಿ ಅಕ್ಕಿ?
ಏ ಸೊಸೈಟಿ ಅಕ್ಕಿ ಏನ್ ತಲಿದದ, ತಲೆ ಕೆಟ್ಟಾಗಿದ್ದದ ನಿಂಗೆ?
ಸೊಸೈಟಿ ಅಕ್ಕಿ.
ಯಾರ ಸಣಕಿ ಹಾಕರ?
ಹಾಂ, ಹೌದಾ?
ಹ್ಮ್
ಈ ಸಣ್ಣ ಅಕ್ಕಿ ಇಲ್ಲದೆ ಇರೋರು, ಸೊಸೈಟಿ ಅಕ್ಕಿ ಇಲ್ಲದೆ ಇರೋರು,
ಸೊಸೈಟಿ ಅಕ್ಕಿ ಇಲ್ಲಿ ಇದ್ದೇ ಇರ್ತದೆ, ಯಾಕೆ ಕೊಡಿಕಿಲ್ವಾ ಸೊಸೈಟಿಲಿ?
ಈ ಶ್ರೀಮಂತರು ಕೊಡಿಕಿಲ್ ಮತ್ತೆ ಕಲೆ, ಬಡವ್ರಿಗೆ ಮಾತ್ರ ಕೊಡೋದು.
ಫ್ರೀಯಾಗಿ ಕೊಡ್ತಾವ್ರಲ್ಲ. ಇಲ್ಲೇನೋ ಗೊತ್ತಿಲ್ಲ, ಎಲ್ಲ ಕಡೆಗೂ ಅಕ್ಕಿ ಅದೇ, ಬೆಂಗಳೂರಲ್ಲೂ ಕೊಡ್ತಾರೆ ಅಕ್ಕಿಯ.
ಬೆಂಗಳೂರಲ್ಲುವೆ
ಹ್ಞೂ ನಾನು ಕೇಳ್ಪಟ್ಟವನಿ ಕಿವಿಲಿ, ನೋಡಿಲ್ಲ.
ಕಿವಿಲಿ.
ಹ್ಞೂ
ಹಾಂ, ಏ ನಾವೆಲ್ಲ ಮೂಗಲ್ಲಿ ಕೇಳ್ತೀವಿ. ಹಾಂ
ಇದು ಯಾವುದೋ ಏರಿಯಾದಲ್ಲಿ ಕೊಡ್ತಿದ್ರಂತ, ಎಲ್ಲ ಏರಿಯಾದಲ್ಲೂ ಕೊಡೋದು ಕಾಡೆ ಹೋಟೆಲಿ.
ಹಾಂ, ಹೌದಾ?
ಹ್ಞೂ ಒಂದೊಂದು ಏರಿಯಾದಲ್ಲಿ ಕೊಡ್ತಾರೆ.
ಹಾಂ
ಅಂದರೆ ಬೆಂಗಳೂರಿಗೆ ಕಾರ್ಡ್ ಏನಾದ್ರು ಮಾಡಿಸ್ಕೋಬೇಕು, Ration card.
ಹಾಂ. ಕಾಡು ಯಾವ ಕಾಡು?
ಈಗ ರೇಷನ್ ಕಾರ್ಡ್ ಬಿಟ್ಟವ್ರಲ್ಲಿ ನಮ್ಮ ಹಳ್ಳಿಗೆ.
ರೇಷನ್ ಕಾರ್ಡಾ? ನಾನೆಲ್ಲೋ ಅರಣ್ಯ ಪ್ರದೇಶ ಕಾಡು ಅಂತಾರಲ್ಲ, ಆ ಕಾಡು ಅಂದ್ಕೊಬಿಟ್ಟಿದ್ದೆ.
ಇಲ್ಲ,
ಹಾಂ
ರೇಷನ್ ಕಾರ್ಡ್ ಇಲ್ಲಿ ಇಲ್ಲಿ ಹೆಸರು ಇರ್ತದೆ ನಮ್ಮ ರೇಷನ್ ಕಾರ್ಡು.
ಹಾಂ.
ಅವರು ಬೆಂಗಳೂರಿಗೆ ಮಾಡಿಸ್ಕೋಬೇಕು, ಅದ ಟ್ರಾನ್ಸ್ಲೇಷನ್ ಮಾಡಿಸ್ಕೋತಾರಲ್ಲ, ಹಂಗೆ ಹೆಂಗೋ ಇಂಗ್ಲೀಷಲ್ಲಿ ಹೇಳ್ತಾರೆ ಕಣಪ್ಪ.
ವಾ, ಟ್ರಾನ್ಸ್ಲೇಷನು ಅಲ್ಲೇ ಇಂಗ್ಲೀಷೆಲ್ಲ ಕಲ್ತೆ ಬಿಟ್ಟಿದೆ. ಹಾಂ, ಟ್ರಾನ್ಸಾಕ್ಷನು ಟ್ರಾನ್ಸ್ಲೇಷನು.
ಟ್ರಾನ್ಸ್ಲೇಷನ್ ಅಂತೇನೋ ಅಂತಾರೆ ಕಣಪ್ಪ ಅದ.
ಹೌದಾ? ಸದ್ಯಕ್ಕೆ ಟ್ರಾನ್ಸ್ಫರ್ ಪೆಟ್ಟಿ ಏನಿಲ್ಲ, ಕರೆಂಟ್ ಹೊಡಿಯೋ ಟ್ರಾನ್ಸ್ಫರ್ ಪೆಟ್ಟಿ ಏನಿಲ್ವಲ್ಲ.
ಹ್ಞೂ ಹ್ಞೂ ಕುತ್ಕೊಂಡವ ಕೈ ತೊಳ್ಕಂತಿ.
ಏನೋ ಪಟ ಪಟ್ನೆ. ಇದೇನ್ಲ ಇದು ಮಂದಾಗಿತ್ತು ಸಾರು, ತೆಳ್ಳಗಾಗ್ಬಿಟ್ಟದೆ ಮಸಪ್ಪು. ಎಷ್ಟು ಚೌರಿಗೆ ನೀರುದೆ?
ನಾನು ಬೆಳಿಗ್ಗೆ ನೆನ್ನೆ ಬೆಳಿಗ್ಗೆನೆ ನೀರು ಉದಿದೆ,
ನೆನ್ನೆ ಬೆಳಿಗ್ಗೆನೇ ನೀರುವುದ? ಒಂದು ಚೌರಿಗೆ ಹೋದ, ಎರಡು ಚೌರಿಗೆ ಓದಿದ್ದು?
ಸಕ್ಕಾಗಿತ್ತು ಅಂದ್ಬಿಟ್ಟು ಆ ದೊಡ್ಡ ತಪ್ಲಿಲಿ ಇತ್ತಲ್ಲ,
ಹಾಂ, ಓ ದೊಡ್ಡ ಚೌರಿಗೆ ನೀರನ್ನ ಊದ್ಬಿಟ್ಟಾ?
ಅಂದ್ರೆ ಒಸಿ ಇದ್ಕ ಹಾಕಿದ್ನಲ್ಲ ಅಂಗ್ಳವಾಗಿ ಬೇಯ್ಲಿ ಅಂತ.
ಅರ್ಧ ಚೌರಿಗೆ ಹೌದಾ?
ಒಸಿನೇ ನೆನೆ ಬೆಳಿಗ್ಗೆ ಬೆಂದ್ರೆ ಇನ್ನು ಗಟ್ಟಿ ಆಯ್ತದೆ ಅಂದ್ಬಿಟ್ಟು ಕಮ್ಮಿ ಬೇಯಿಸಿದ್ನಲ್ಲ, ಅದು ಗಟ್ಟಿನೇ ಆಗಿದೆ.
ಹಾಂ. ಓ ಹಂಗೆ
ಸಾಕು ತಗೋ, ಏನಿಲ್ಲ ಸಾಕು.
ಗಟ್ಕಾಗ್ಬಿಡೋದೆ ಅಂತ ಅಂದ್ಬಿಟ್ಟು ಅರ್ಧ ಚೌರಿಗೆ ನೀರು ಎತ್ತಿರೋದು.
ಅರ್ಧ ಚೌರಿಗೆ ಎತ್ತಿಲ್ಲ ಕಣ, ಒಸಿ ಎತ್ತಿರೋದು.
ಹಾಂ
ನೀನು ಬಾಯಿ ಮುಚ್ಕೊತೀನಿ.
ಹಾಂ. ಬಾಯಿ ಮುಚ್ಕೊಂಡು ಯಾರು ದೋಸೆ ತಿನ್ನಕ್ಕಾಗದ, ಮಾತಾಡೋಕ್ಕಾಗದ?
ನಾನು ನೆನ್ನೆ ಬೇರೆ ನೆನ್ನೆನೇ ಹಂಗೆ ಇದು ಮಾಡಿದೆ, ಗಟ್ಟಿಗಾಯ್ತದೆ ಅಂತ ನೆನ್ನೆ ಒತ್ತವೆ ಚಿಕ್ಕದ್ಕೆ ತಿನ್ಕೊ ಹೋಗುತ್ಲಾ.
ಹಾಂ ಹಾಂ. ಓ ಹಂಗೆ ಪ್ಲ್ಯಾನು ನಿಂದು.
ಹ್ಞೂ, ಬೆಂದಿ ಬೆಂದಿ ತಿರ್ಗ ಗಟ್ಕಾಯ್ತಲ್ವ ಮಸಪ್ಪು ಅಂದ್ಬಿಟ್ಟು ನಾನೇ ನೀರು ಊದಿದೆ.
ಹಾಂ ಹಾಂ.
ಹ್ಞೂ, ಈಗ ಒಂದು ತಕ್ಕ ಮಟ್ಕದೆಯಪ್ಪ, ಸಾಕು ಇಷ್ಟಿದ್ರು.
ತಕ್ಕ ಮಾಡ್ಕೆ.
ಏನು ಗಟ್ಟಿ ಗಡ್ ಕಟ್ಕಿದ್ರೆ ಚಂದವಾ ಮಸಪ್ಪು.
ಹಾಂ. ನಿನಗೆ ಹೆಂಗಿದ್ರು ನಡೀತದೆ, ಮಾಡಿರೋಳು ನೀನಲ್ವಾ, ಹೆಂಗಿದ್ರು ತಿಂತಿದಿ.
ಹೆಂಗಿದ್ರು ತಿಂತಿದ್ದಿ ಹೇಳೋದು ನೋಡು.
ಹಾಂ.
ಹ್ಞೂ
ಆಮ್ಯಾಕೇನು ಗೊತ್ತಾ, ಊಟ ಮಾಡುವಾಗ ಹಿಂಗೆ ಕೈಲಿ ಹಿಡ್ಕೊಂಡು ಊಟ ತಿಂದ್ರೂ ಹಳಬ್ರು ಬೈತಾರೆ,
ಹ್ಞೂ ಅಲ್ಲಿ ತಟ್ಟೆ ಒಳಗೆ ಮಡ್ಗು.
ಒತ್ತು ಕಟ್ಕೋಬೇಕು. ಒತ್ತು ಕಟ್ಕೊಳ್ಳಿಲ್ಲ ಅಂತಂದರೆ ಅದಕ್ಕೂ ಬೈತಾರೆ. ಹುಸಿ ವಿಶೇಷತೆಗಳಿಲ್ಲ. ಆಮೇಲೆ ಸಂದೆ ಮೇಲೆ ಕದ ಹಾಕುವಂಗಿಲ್ಲ, ಕದ ಹಾಕುವಂಗಿಲ್ಲ, ಸಂದೆ ಮೇಲೆ ಕದ ತೆಗ್ದಿರ್ಬೇಕು. ಆಮೇಲೆ ಹುಷಾರಿಲ್ಲ ಅಂತ ಸಂದೆ ಹೊತ್ತು ಮನೆ ಕಳ್ವಂಗಿಲ್ಲ, ಹುಷಾರಿಲ್ಲ ಅಂದ್ರೂ.
ಚಡ್ಡಿ
ಆಮೇಲೆ ಬರ್ಲು ಬರ್ಲ ತುಣಿವಂಗಿಲ್ಲ, ದಿಂಬು ದಿಂಬ್ ಮೇಲೆ ಕುತ್ಕೊಳ್ಳುವಂಗಿಲ್ಲ. ಈ ಥರ ಹಲವು ಹಲವು.
ಚಡ್ಡಿ ಬಿತ್ತಾನೆ ಹೋಗಿದ್ದ ಇವನು ಬಾತ್ರೂಮ್ ಒಳಗೆ.
ಅಮಾಸೆ ಹುಣ್ಮೇಲೆ ದೋಸೆ ಹಾಕುವಂಗಿಲ್ಲ, ಅಮಾಸೆ ಹುಣ್ಣಿಮೆ ದಿನ ದೋಸೆ ಹಂಚ ಎಲೆ ಮಡಗುವಂಗಿಲ್ಲ, ದೋಸೆ ಎಲೆಯ. ಈ ಥರ ಹಳ್ಳಿ ಕಡೆ ಭಯಂಕರ ಹಿಂದ್ಲಿಂದ ನಡ್ಕೊ ಬಂದಿರೋ ಪದ್ಧತಿಗಳು ತುಂಬ ಇದ್ದಾವೆ. ಓಕೆ, ಧನ್ಯವಾದಗಳು. ಈಗ ಗಣಪತಿ ವಿಡಿಯೋಸ್ ಬರುತ್ತೆ, ತಪ್ಪದೆ ನೋಡಿ. ಜೈ ಗಣಪತಿ, ಜೈ ಗಣಪತಿ ಬಪ್ಪ ಮೋರಿಯಾ, ಗಣಪತಿ ಬಪ್ಪ ಮೋರಿಯಾ ಮೋರಿಯಾ. ಅಣ್ಣ ನಮಸ್ತೆ, ನಿಮ್ಮ ಹೆಸರು ಅಣ್ಣ?
ನಮಸ್ತೆ ಸರ್, ಮಹಾಂತೇಶ್ ಅಂತ.
ಮಹಾಂತೇಶ್ ಅಂತಣ್ಣ.
ಹೌದು.
ಇದು ಈ ಥರ ಮಾಡಬೇಕು ಅಂತ ಒಂದು ಐಡಿಯಾ ಹೆಂಗೆ ಬಂತಣ್ಣ ನಿಮಗೆ?
ಆ, ನೋಡಿ, ನಾವು ಇದನ್ನ ಹತ್ತತ್ರ ಒಂದು ಹತ್ತು ವರ್ಷದಿಂದ ನಾವು ಗಣಪತಿ ತಗೊಬಂದು ಕೂರಿಸ್ತಾ ಹಾಂ, ಇಲ್ಲ ಇಲ್ಲ, ಈಗ ನಾವು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯ್ತಾ ಬಂತು.
ಹತ್ತು ವರ್ಷದಿಂದನೂ ಇಲ್ಲೇ? ಹಾಂ
ಸೊ ನಾವು ಗಣಪತಿ ಶುರು ಮಾಡಿದಾಗ ನಾವು ಗಣಪತಿ ತಂದು ಮಾರ್ತಾ ಇದ್ವಿ ತಂದು ಮಾರ್ತಾ ಇದ್ವಿ.
ಹಾಂ ಹಾಂ
ಆಮೇಲೆ ನಮಗೂ ರೇಟ್ ಜಾಸ್ತಿ ಆಯ್ತಾ ಇತ್ತು.
ಹಾಂ ಹೌದೌದು.
ತಗೊಬಂದು ಕೊಡೋದಕ್ಕೂ ನಮಗೂ ವ್ಯಾಪಾರದಲ್ಲಿ ಏನು ಲಾಭ ಗೀಭ ಏನು ಸಿಗ್ತಾ ಇರಲಿಲ್ಲ. ಆ ಕಾರಣಕ್ಕೆ ಏನು ಮಾಡ್ತಾ ಇದ್ವಿ, ಓನಾಗಿ ನಾವು ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಓನಾಗಿ ನೀವೇ ಮಾಡ್ತಾ ಇದ್ದೀರಾ ಈಗ?
ಇವಾಗ ಇವಾಗ ನಾವೆಲ್ಲ ಇದು ಪಾಂಡಿಚೇರಿ, ತಿರುವನಂತಪುರಮು, ಬೇರೆ ಕಡೆಯಿಂದ ತರಿಸ್ತೀವಿ.
ಇದೆಲ್ಲ ಮೆಟೀರಿಯಲ್ ಎಲ್ಲಿಂದ ತರೋದಣ್ಣ ಇದು? ಹಾಂ ಹಾಂ.
ಆಮೇಲೆ ಇಲ್ಲೇ ನಾವು ಕೂತು ಹಚ್ಚಾಕ್ಸಿ ಕೆಲವೊಂದು ಐಟಮ್ಗಳು ಮಾಡ್ಸಿದ್ದೀವಿ. ನೋಡ್ಬೋದು ಇಲ್ಲಿ ಈ ಗಣೇಶಗಳು ಹೆಂಚು.
ಅಲ್ಲ, ಇದು ನೋಡೋಕೆ P O P O P ಥರ ಅನ್ಕೊಬಿಡ್ತಾರೆ ಸ್ಟಾರ್ಟಿಂಗು.
ಆ ಅದೇ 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 ಅನ್ಸ್ಬೇಕು ಅಂತಾನೆ ನಾವು ಮಾಡಿ ಒಳ್ಳೆ ಪೇಂಟರ್ಸ್ನ ಕರೆಸಿ ಪೇಂಟಿಂಗ್ ಮಾಡಿಸಿ ಆ ಥರ ಕೂರಿಸ್ಬೇಕು, ಜನಕ್ಕೆ ಅನ್ನಿಸ್ಬೇಕು ನಮಗೆ ಕರ್ಗೋಗುತ್ತೆ.
ಹಾಂ ಹಾಂ. ಇದು ನೀರಿಗೆ ಬಿಟ್ಟಾಗ ಕರ್ಗೋಗುತ್ತೆ.
ಯಾಕಂದ್ರೆ ಕಂಪ್ಲೀಟ್ ರಟ್ಟು ಮತ್ತು ಇದ್ರಲ್ಲಿ ಮಾಡಿರೋದು.
ರೆಡ್ ಪೀಸಿಂದ ಪ್ರಕೃತಿಗೆ ವಿರುದ್ಧ ಆಗ್ಬಾರ್ದಲ್ವಾ?
ಹೌದು, ಕೆಲವೊಂದು ಮೈದಾ ಬಳಸಿದೀವಿ. ಆ ಆಗ್ಬಾರ್ದು ಆಗ್ಬಾರ್ದು.
ಹಾಂ
ಯಾಕಂದ್ರೆ ಎಷ್ಟೊಂದು ಜನ ಈಗ ಕೆಮಿಕಲ್ ಇಂದ ಯೂಸ್ ಮಾಡ್ತಾರೆ, ನಾವು ಪರಿಸರ ಹಾಳು ಮಾಡಕ್ಕೆ ಇಷ್ಟಪಡಲ್ಲ. ಆ ಕಾರಣಕ್ಕೆ ಚೆನ್ನಾಗಿರ್ಲಿ ಅಂತಾನೆ ಬಳಸ್ತೀವಿ.
ಹಾಂ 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 ಹಾಂ.
ಇವೆಲ್ಲ ನಾವೇ ತಂದು ಪಿಕ್ ಮಾಡಿ ಮಾಡಿಸಿರೋ ಗಣೇಶಗಳು ಇವೆಲ್ಲ.
ಆದರೂ ಎಷ್ಟು ಒಂದು ಅಂದಾಜು ಎಷ್ಟಿರ್ಬೋದಣ್ಣ ಇಲ್ಲಿ ನೀವು ಈಗ ಈ ಥರ ಒಂದು ಮೂರ್ತಿಗಳು ಮಾಡಿರೋದು?
ಹತ್ತತ್ರ ಒಂದು ಇನ್ನೂರು ಗಣೇಶಗಳನ್ನ ಆಲ್ರೆಡಿ ಮಾಡಿಸಿದೀವಿ.
ಇನ್ನೂರು?
ಇನ್ನೂರು ಹತ್ತತ್ರ ಇದೆ.
ಹಾಂ ಹಾಂ ಹಾಂ.
ಆಲ್ರೆಡಿ ತುಂಬಾ ಜನ ಬುಕ್ ಮಾಡ್ಕೊಂಡು ಹೋಗಿದ್ದಾರೆ, ಬುಕ್ ಆಗೋಗಿದೆ.
ಬುಕ್ ಆಗೋಗೈತಾ? ಹಾಂ ಹಾಂ. ಇನ್ನೂ ಒಂದು ತಿಂಗಳೈತೆ, ಒಂದು ತಿಂಗಳೈತೆ.
ಹೌದು ಹೌದು ಹೌದು, ಆಲ್ರೆಡಿ ಬುಕ್ ಆಗೋಗಿದ್ದು.
ಹಾಂ, ಒಂದು ತಿಂಗಳು ಮುಂಚೆನೇ ಬುಕ್
ಎಷ್ಟೋ ಜನ ನಾವು ಮುಂಚೆ ಹಳೆ ಕಸ್ಟಮರ್ಸ್ ಇದಾರಲ್ಲ ಅವರು, ಮತ್ತೆ ಹೊಸಬ್ರು ನೋಡಿದವರು, ಈಗ ಯೂಟ್ಯೂಬಲ್ಲಿ ನೋಡಿದವರು, ಇನ್ಸ್ಟಾಗ್ರಾಮಲ್ಲಿ ನೋಡಿದವರು ತುಂಬಾ ಜನ ಬಂದು ಬುಕ್ ಮಾಡ್ಕೊಂಡು ತಗೊಂಡೋಗಿದ್ದಾರೆ.
ಹಾಂ ಹಾಂ ಆದರೂ ಈ ಥರ ಮಾಡೋದು ತುಂಬ ಕಷ್ಟ ಇದೆ ಅಲ್ವಣ್ಣ? ಹಾಂ, ತುಂಬ ಕಷ್ಟ ಐತೆ.
ಹೌದು ಹೌದು ಅಣ್ಣ.
ಇಷ್ಟು ದೊಡ್ಡ ಗಣಪತಿ ನಾನು ನೋಡಿರಲಿಲ್ಲ ನಿಜವಾಗ್ಲೂ.
ಹೌದಾ?
ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ನಿಜವಾಗ್ಲೂ. ಇಷ್ಟು ದೊಡ್ಡ ಮಟ್ಟದಲ್ಲಿ ಎಷ್ಟು ಕಾಸ್ಟಿಂದ ಸ್ಟಾರ್ಟ್ ಮಾಡೋಣ ಇದು?
ಆ, ನಾವು ಕನಿಷ್ಠ ಪಕ್ಷ ಐದು ಸಾವಿರದಿಂದಲೂ ಸ್ಟಾರ್ಟ್ ಮಾಡಿದೀವಿ.
ಹಾಂ
ಆಮೇಲೆ ಚಿಕ್ಕ ಚಿಕ್ಕ ಗಣೇಶಗಳು ತರಿಸ್ತೀವಿ, ಮನೇಲಿ ಕೂರ್ಸೋ ಗಣೇಶ ಐನೂರು ರೂಪಾಯಿ ಗಣೇಶಗಳು ಇದೆ.
ಹಾಂ ಹಾಂ ಹೌದು, ಆ ಮೂಮೆಂಟಲ್ಲಿ ತರಿಸ್ತೀರಾ ಅವನ್ನ?
ಈಗ ದೊಡ್ಡದು, ಹೌದೌದು, ನೆಕ್ಸ್ಟ್ ಮೂಮೆಂಟ್ ಅಲ್ಲಿ ತರಿಸ್ತೀವಿ ಅದನ್ನ.
ದೊಡ್ಡ ದೊಡ್ಡ ಗಣೇಶ ಬೇಕು ಅಂತಂದ್ರೆ ನೀವೇ ರೆಡಿ ಮಾಡಿಸ್ತಾ ಇರೋದು ಪ್ರತಿಯೊಂದನ್ನು?
ಹೌದೌದು, ನಾವೇ ಮಾಡಿಸ್ತೀವಿ. ಯಾಕಂದ್ರೆ ದೊಡ್ಡ ದೊಡ್ಡದ ಕೊನೆ ಮೂಮೆಂಟ್ ಅಲ್ಲಿ ಮಾಡ್ಸಕ್ಕಾಗಲ್ವಲ್ಲ, ಆ ಕಾರಣಕ್ಕಾಗಿ.
ಹಾಂ ಹಾಂ ಬುಕ್ ಅಂತಂದ್ರೆ ಈಗ ನಮ್ಮ ಮಂಡ್ಯ ಡಿಸ್ಟಿಕ್ಕಿಂದಾನೇ ಬುಕ್ ಮಾಡ್ತಾ ಇದ್ದಾರೆ, ಇಲ್ಲ ಅವರು ಬೇರೆ ಕಡೆಯಿಂದನೇ ಎಲ್ಲ
ಇಲ್ಲ, ಬೇರೆ ಬೇರೆ ರಾಜ್ಯಗಳಿಂದನೂ ಬುಕ್ ಮಾಡಿದ್ದಾರೆ, ರಾಜ್ಯಗಳಿಂದನೂ ಬುಕ್ ಮಾಡಿದ್ದಾರೆ, ಬೇರೆ ತಾಲೂಕು, ಬೇರೆ ಡಿಸ್ಟಿಕ್ಕು.
ಬೇರೆ ರಾಜ್ಯಗಳಿಂದಲೂ ಬುಕ್ ಮಾಡಿದಾರಾ? ಹಾಂ ಹಾಂ
ಈಗ ಒಬ್ರು ಬಂದಿದ್ರು, ಅವ್ರು ಬಂದಿದ್ದು ಯಾವ್ದಪ್ಪ, ಈ ದಾವಣಗೆರೆ, ದಾವಣಗೆರೆಯಿಂದ ಒಬ್ರು ಬುಕ್ ಮಾಡ್ಕೊಂಡು ಹೋದ್ರು.
ದಾವಣಗೆರೆ. ಹಾಂ, ಇದು ಇದು ಬಂದು ಬೇರೆ ಕಡೆ ಎಲ್ಲೂ ಈ ಥರ ದೊಡ್ಡ ಮಟ್ಟದ ಗಣೇಶ ಸಿಗಲ್ಲ ಅನ್ಸುತ್ತೆ, ಎಲ್ಲೂ ಮಾಡಿಲ್ಲ.
ಈ ಈ ಈ ಭಾಗದಲ್ಲಿ ಎಲ್ಲೂ ಮಾಡಿಲ್ಲ, ಈ ಭಾಗದಲ್ಲಿ ಹಾಂ ಹಾಂ ಇಲ್ಲ ಇಲ್ಲ, ಯಾರು ಮಾಡಿಲ್ಲ, ಮಂಡ್ಯದಲ್ಲಿ ಮಾತ್ರ.
ಮಂಡ್ಯ, ಮೈಸೂರು, ಮಂಡ್ಯದಲ್ಲಿ ಮಾತ್ರನೇ. ಮೈಸೂರು, ಬೆಂಗಳೂರು ಎಲ್ಲೆಲ್ಲೋ?
ಇಲ್ಲ ಇಲ್ಲ, ಬೆಂಗಳೂರಲ್ಲಿ ಇರುತ್ತೆ. ನಾ ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ, ನಾನು ಮೈಸೂರು ಭಾಗದಲ್ಲಿ ಕೇಳ್ಪಟ್ಟಿಲ್ಲ, ಮಂಡ್ಯ ಭಾಗದಲ್ಲಿ ನಮ್ಮದೇ ಮೊದಲು.
ಬೆಂಗಳೂರಲ್ಲಿ. ಹಾಂ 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 ಇಷ್ಟು ದೊಡ್ಡ ಮಟ್ಟದ ಮಾಡಿರೋದು ನಿಜವಾಗ್ಲೂ ಗ್ರೇಟ್.
ಹಾಂ, ಇಲ್ಲ ಇಲ್ಲ ಇಲ್ಲ,
ನಮ್ಮ ಮಂಡ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದ ಗಣಪತಿ ಸಿಗ್ತವೆ ಅಂತಾನೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ.
ಅದೇ ಅನುಕೂಲ ಆಗಲಿ ಅಂತಲೇ ಮಾಡ್ತಿರೋದು. ಹೌದು ಹೌದು.
ಇದು ಪಕ್ಕ ಅಡ್ರೆಸ್ ನೀವು ಹೇಳ್ಬಿಡಿ ಅಣ್ಣ. ಇದು ಕೋಡಹಳ್ಳಿ ಗೇಟ್.
ಇದು ಗೇಟ್ ಬರುತ್ತೆ, ಕೋದಾ ಸ್ಕೂಲ್ ಬರುತ್ತೆ. ಅಲ್ಲಿ ಕೋದಾ ಸ್ಕೂಲ್ ಹತ್ರ ಬಂದು ಒಂಚೂರು ಮುಂದಕ್ಕೆ ಬಂದ್ರೆ ಕೋಡಲಿ ಗೇಟು ಬ್ಯಾನರ್ ಹಾಕಿದ್ವಿ ದೊಡ್ಡದಾಗಿ, ಅಲ್ಲಿ ಕಾಣಿಸುತ್ತೆ.
ಹಾಂ ಹಾಂ ನಂಬರ್ ಹೇಳ್ಬಿಡಿ ಅಣ್ಣ.
ನಂಬರ್ ತಗೊಳ್ಳಿ, ಏನಪ್ಪ ಅಂದ್ರೆ double nine eight zero three eight zero four two one ಈ ನಂಬರ್ ಕಾಲ್ ಮಾಡಿ.
ಹಾಂ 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 ಖಂಡಿತ ನಿಮ್ಗೆ ಏನಾದರೂ ಇಷ್ಟು ದೊಡ್ಡ ಮಟ್ಟದ ಗಣಪತಿ ನಿಮಗೆ ಇಷ್ಟ ಆಗುವಂಥ, ನಿಮಗೆ ತುಂಬ ಇಷ್ಟಪಡುವಂಥ ಗಣಪತಿ ಏನಾದರೂ ಬೇಕು ಅಂತಂದರೆ ಅಣ್ಣವ್ರು ಹೇಳ್ದಂಥ ನಂಬರ್ಗೆ ತಪ್ಪದೆ ಕಾಲ್ ಮಾಡಿ. ಅಂದರೆ ಬುಕ್ ಮಾಡ್ಕೋಬೇಕು, ಬುಕ್ ಮಾಡ್ಕೋಬೇಕು ಅಂತಂದರೆ ನೀವು ಆದಷ್ಟು ಬೇಗನೆ ಕಾಲ್ ಮಾಡಬೇಕು ನಂಬರ್ಗೆ.
ಇನ್ನೇನು ಹಬ್ಬ ಇರೋದಿನ್ನು ಒಂದು ತಿಂಗಳಿದೆ.
ಇನ್ನೊಂದು ತಿಂಗಳು ಕರೆಕ್ಟಾಗಿ ಇವತ್ತು ಒಂದು ತಿಂಗಳಿದೆ.
ಅವತ್ತು
ನೋಡಿ, ನಿಮಗೆ ಕಣ್ಗೊಪ್ಪುವಂಥ ಇಷ್ಟಪಟ್ಟಂಥ ಗಣಪತಿ ಸಿಗ್ತವೆ. ತುಂಬ ಅದ್ಭುತವಾಗಿ ಡಿಸೈನ್ ಅಂತೂ ನಿಜವಾಗ್ಲೂ ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ಅಷ್ಟು ದೊಡ್ಡ ಮಟ್ಟದ ಗಣಪತಿಗಳಿದ್ದಾವೆ.
ನೀವು ಹತ್ತಾರು ಕಡೆ ವಿಚಾರಿಸ್ಕೊ ಬಂದ್ರು ಅಣ್ಣ, ನಮ್ಮ ಹತ್ರ ಬಂದರೆ ಚೆನ್ನಾಗಿರೋ ರೇಟ್ಗೆ ಕೊಡ್ತೀನಿ
ಹಾಂ, ನೀವು ಹಲವಾರು ಕಡೆ ವಿಚಾರಿಸ್ಕೊಂಡು ಬನ್ನಿ ಬೇಕಾದ್ರೆ. ಏಕೆಂತಂದ್ರೆ ಹಣ ನೀವು ಹೇಳಿ ಅದ್ರ ಬಗ್ಗೆ, ಪ್ರೈಸ್ ಬಗ್ಗೆ ಒಂದು ಸ್ವಲ್ಪ, ಯಾಕೆಂದ್ರೆ ಅದೇ ತುಂಬಾ ಮುಖ್ಯ.
ಅಣ್ಣ. ಪ್ರೈಸು ಹಾಂ ಹಾಂ ಹ್ಞೂ ಖಂಡಿತ ಖಂಡಿತ.
ಆ ಪ್ರೈಸ್ಗೋಸ್ಕರನೇ ಹಲವಾರು ಕಡೆ ಓಡಾಡ್ಬಿಡ್ತಾರೆ, ಅದಕ್ಕೋಸ್ಕರ ಹೇಳಿ.
ಏನಪ್ಪ ಅಂತ ಅಂದರೆ ಈಗ ಎಷ್ಟೊಂದು ಕಡೆ ಗಣೇಶಗಳನ್ನ ಅವರು ತಗೊಬಂದು ಮಾರೋದ್ರಿಂದ ಅವ್ರದ್ದೇ ಬೇರೆ ಬೇರೆ ರೇಟ್ ಇರುತ್ತೆ, ನಾವು ಮಾಡಿರೋದ್ರಿಂದ ನಮ್ಮದೇ ಬೇರೆ ರೇಟ್ ಇರುತ್ತೆ.
ಹಾಂ ಹಾಂ
ಬೇರೆ ಕಡೆ ವಿಚಾರಿಸ್ಕೊಬಂದು ನೋಡಿದ್ರು ನಮ್ಮ ರೇಟೇ ಅವ್ರಿಗೆ ಕಡಿಮೆ ಅಂತ ಅನ್ಸೇ ಇಲ್ಲೇ ತಗೋತಾರೆ ಅನ್ನೋದು ನನ್ನ ಭಾವನೆ.
ಈಗ ಡೈರೆಕ್ಟ್ ರೈತರು ಹೂವು ತಗೊಂಡೋಗಿ ಮಾರೋದಕ್ಕೂ ಅವ್ರ ತಾವ್ ಇಲ್ಲಿ ತಗೊಂಡು ಮಾರೋದಕ್ಕೂ ವ್ಯತ್ಯಾಸ ಇರುತ್ತಲ್ಲ, ಆ ಥರ ಹೋಲ್ಸೇಲ್ ದರದಲ್ಲೇ ನಿಮಗೆ ನಿಮ್ಗೆ ಇಷ್ಟಪಟ್ಟಂತ ಗಣಪತಿ ಸಿಗ್ತವೆ ಅಂತ ಅಣ್ಣರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಹಾಂ, ರಿಟೇಲ್ಗೂ ಹೋಲ್ಸೇಲ್ಗೂ ವ್ಯತ್ಯಾಸ ಇರುತ್ತೆ ಅಲ್ವಾ, ಅಷ್ಟೇ. ಹೌದು
ಅಣ್ಣ, ಈ ಇದು ಈ ಥರ ಒಂದು ವಿಗ್ರಹ ಮಾಡಬೇಕು ಅಂತಂದ್ರೆ ಈಗ ಗಣಪತಿನ ಎಷ್ಟು ದಿನ ಬೇಕು?
ಅಣ್ಣ, ಕನಿಷ್ಠ ಪಕ್ಷ ಹೇಗೆ ಅಂತ ಅಂದರೆ ಇದು ಅಚ್ಚಾಕ್ಸಿ, ಅಚ್ಚು ತೆಗೆದು ಮೋಲ್ಡ್ ಮಾಡಿ ಅದನ್ನ ಸ್ವಲ್ಪ ಒಣಗಿಸಿ ಎಲ್ಲ ಮಾಡಿ ಆಮೇಲೆ ಪೇಂಟ್ ಹೊಡೆದು ಈ ಮೂರ್ತಿ ಬರೋಕ್ಕೆ ಕನಿಷ್ಠ ಪಕ್ಷ ಒಂದು ಮೂರು ತಿಂಗಳಾಗುತ್ತೆ.
ಹಾ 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 ಮೂರು ತಿಂಗಳು ಮೂರು ತಿಂಗಳು ಪ್ರಾಸೆಸಿಂಗ್ ಇದು.
ಇದು ಹೌದು.
ಹಾ, ಒಂದು ಒಂದು ಗಣಪತಿ ಮಾಡಕ್ಕೆ ಎಷ್ಟು ದಿನ ಬೇಕಣ್ಣ?
ಅಣ್ಣ ಕನಿಷ್ಠ ಪಕ್ಷ ಮೂರು ತಿಂಗಳು ಬೇಕು ಒಂದು ಗಣಕ್ಕೆ ಬೇಕು.
ಒಂದು ಮಾಡಕ್ಕೆಯಾ?
ಯಾಕಂತಂದ್ರೆ ಒಟ್ಟು ಗಣೇಶ ಬೇಕು.
ಹಾಂ
ಯಾಕಂದ್ರೆ ಈಗ ನೋಡಿ ನಾವು ಸ್ಟಾರ್ಟ್ ಮಾಡಿದೀವಿ, ಈ ಇದು ಒಣಗಬೇಕಲ್ಲ, ಈ ಒಣಗೋ ಪ್ರೋಸೆಸ್ ಹತ್ತತ್ರ ಒಂದು ಇಪ್ಪತ್ತು ದಿನ ಆಗುತ್ತೆ.
ಹಾಂ ಓಹೋ ಹಾಂ
ಇಪ್ಪತ್ತು ದಿನ ಬೇಕು. ಇಪ್ಪತ್ತು ದಿನ ಆದ್ಮೇಲೆ ಒಟ್ಟು ಒಂದು ಕೋಟ್ ಪೇಂಟ್ ಹೊಡಿಯಲ್ಲ, ಮೂರು ಕೋಟ್ ಪೇಂಟ್ ಹೊಡಿಯೋದು.
ಹಾಂ ಮೂರು ಕೋಟ್ ಪೇಂಟು.
ಮೂರು ಕೋಟ್ ಪೇಂಟ್, ಒಂದು ಕೋಟ್ ಹೊಡೆದಾದ್ಮೇಲೆ ಒಣಗಿಸ್ಬೇಕು, ಹದಿನೈದು ದಿನ ಗ್ಯಾಪ್ ಕೊಡಬೇಕು.
ಈಗ ಆಲ್ಮೋಸ್ಟ್ ತುಂಬ ರೆಡಿ ಅವೆ, ಈಗ ತಗೊಂಡು ಹೋಗ್ಬಂತವೆ.
ಹಾ ಹೌದು, ಆಲ್ಮೋಸ್ಟ್ ರೆಡಿ ಆಗಿದೆ. ಆಲ್ಮೋಸ್ಟ್ ರೆಡಿಯಾಗಿ ಬುಕ್ ಆಗಿರುವ ಆಗೋಗಿವೆ.
ಹಾಂ ಹಾಂ
ಕೆಲವೊಂದು ಇನ್ನೂ ಪೇಂಟಿಂಗ್ ನಡೀತಿದೆ. ಈಗ ಹಬ್ಬ ಇನ್ನೇನು ಹತ್ರ ಬಂತು, ಇನ್ನೊಂದು ಹತ್ತು ಹದಿನೈದು ದಿವಸ ನಾವು ಮುಗಿಸ್ಲೇಬೇಕು, ಇದನ್ನ ಮುಗಿಸ್ಲೇಬೇಕು, ಅಷ್ಟು ಮುಗಿಸ್ಬಿಡ್ತೀವಿ.
ಮುಗಿಸ್ಲೇಬೇಕು. ಆರ್ಡ್ರ್ ಬರ್ತವೆ ಅಂತ ಹೇಳಿದ್ರಲ್ಲ, ತುಂಬ ಆರ್ಡ್ರುಗಳು ಬರ್ತವೆ, ಅದು ಬೇರೆ ರಾಜ್ಯದಿಂದಲೂ ಬರ್ತವೆ, ನಮ್ಮ ಡಿಸ್ಟಿಕ್ ಅಲ್ಲದೆ ಬೇರೆ ಡಿಸ್ಟಿಕ್ ಅಲ್ಲದೆ.
ಹೌದು ಹೌದು, ತುಂಬಾ ಆರ್ಡರ್ಗಳು ಬರ್ತಿದೆ. ಹೌದು ಹೌದು, ತುಂಬಾ ಅದೇ ನಮಗೂ ಆಶ್ಚರ್ಯ ಆಗಿದ್ದು. ಯಾಕಂದ್ರೆ ತುಂಬಾ ಜನ ಬೇರೆ ಊರು, ತಮಿಳ್ನಾಡು, ಆಂಧ್ರ ಪ್ರದೇಶ, ಮುಂಬೈ ಆ ಕಡೆಯಿಂದ.
ಹಾಂ
ನಂಗೆ ಆಶ್ಚರ್ಯ ಅಂದ್ರೆ ಮುಂಬೈಯಿಂದನೂ ಬಂದು ಕೇಳ್ತಾರೆ ಅಂತಂದ್ರೆ ಆಶ್ಚರ್ಯ, ಅಲ್ಲೇ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಬಟ್ ನಮ್ಮದು ನೋಡಿ ಇಷ್ಟಪಟ್ಟು ಬಂದಿದ್ದಾರೆ ಅಂದ್ರೆ ಅದೇ ನಮಗೆ ಇಷ್ಟ ಆಗಿದೆ.
ಅಲ್ಲ ನೋಡಿ, ಇದು ಒಂಥರ ಹೆಂಗೆ ಒಂಥರ ಗೋಲ್ಡ್ ಥರನೇ ಯಾವ ಥರ ಎಲ್ಲ ಮಾಡಿದ್ರಲ್ಲ.
ನಾವೇ ಹ್ಯಾಂಡ್ ಪಿಕ್ ಮಾಡಿಸಿ ಮಾಡಿಸಿರೋದು ಅಣ್ಣ ಗಣೇಶಗಳನ್ನೆಲ್ಲ ನೋಡಿ ಇದೇ ತರ ಬೇಕು ಅಂತ ಹೇಳಿ ನಾವು ಮಾಡಿಸಿರೋದು.
ಪೇಂಟರ್ ಎಲ್ಲ ಯಾವ ಕಡೆ
ಇವರೆಲ್ಲ ಅಣ್ಣ ಇದು ರಾಜಸ್ಥಾನ್ ಸೈಡ್ ಅವರು.
ರಾಜಸ್ಥಾನ್ ಸೈಡು.
ಹೌದು, ಕೊಲ್ಲಾಪುರಿಂದನೂ ಕೆಲವರು ಬಂದಿದ್ದಾರೆ.
ತುಂಬ ಅನುಭವ ಉಳ್ಳಂಥ ಪೇಂಟರು.
ಓ ತುಂಬಾ ತುಂಬಾ ಅನುಭವಗಳ ಪೇಂಟರ್ಸ್ ಅವರೆಲ್ಲ.
ಹಾಂ, ಯಾಕೆಂದ್ರೆ ಇದು ಸಿಕ್ಕಾಪಟ್ಟೆ ಸ್ಮೂತಾಗಿ ಇದು ಮಾಡ್ಬೇಕಣ್ಣ, ರಫ್ಯೂಸ್ ಮಾಡಂಗೆ ಇಲ್ವಲ್ಲ.
ಹ್ಮ್ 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 ಹೌದೌದೌದು.
ಒಂದು ಸ್ವಲ್ಪ ಏನಾರು ಟಚ್ ಆಯಿತು ಅಂತಂದ್ರೆ ಒಂದು ಸ್ವಲ್ಪ ಏನಾರು ಹೆಚ್ಚು ಕಮ್ಮಿ ಆಗುತ್ತೆ,
ಪಿ ಒ ಪಿ ಕೂರ್ಸೋದಕ್ಕೂ ಇದಕ್ಕೆ ಕೂರ್ಸೋದಕ್ಕೂ ಪೇಂಟು ತುಂಬಾ ವ್ಯತ್ಯಾಸ ಇದೆ ಅಣ್ಣ.
ವ್ಯತ್ಯಾಸ ಐತೆ.
ಹೌದು.
ಆದರೂ ರಟ್ಟಲ್ಲಿ ಇದನ್ನ ಈ ಥರ ಮಾಡ್ತೀರಾ ಅಂತಂದ್ರೆ ನಿಜವಾಗ್ಲೂ ಗ್ರೇಟು. ಇಷ್ಟು ಫಸ್ಟ್ ಟೈಮ್ ನಾನು ಇದು ಒಳಗಡೆ ಈ ಥರ ಬಂದು ನಾನು ನೋಡ್ತಾ ಇರೋದಯ್ಯ.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲೂ ತರ್ತಿದ್ರು, ಆ ಚಿಕ್ಕ ಚಿಕ್ಕ ಗಣಪತಿ ತರ್ತಿದ್ದು.
ಹಾಂ ಹಾಂ ಹಾಂ
ಇಷ್ಟು ದೊಡ್ಡ ಗಣಪತಿನ ಯಾವುದೋ ಒಂದು ಸರ್ಕಲ್ಗಳಲ್ಲಿ ಕುಣ್ಸಿರೋದು ನೋಡಿನೇ, ಆದ್ರೂ ಇಷ್ಟು ದೊಡ್ಡದಲ್ಲ, ಒಂದ್ ಸ್ವಲ್ಪ ಇನ್ನ ಸಣ್ಣ ಸೈಜು.
ಹ್ಮ್ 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 ಓಕೆ ಓಕೆ.
ತುಂಬಾ ಸಖತ್ತಾಗವಣ ಅವೆಲ್ಲ ಮಾಡ್ಬೇಕು ಅಂತಂದ್ರೆ.
ನಮಗೆ ಆರ್ಡರ್ ಕೊಟ್ಟರೆ ಇನ್ನೂ ಬೇಕಾದ್ರೆ ನಿಮ್ಮ ಅನುಕೂಲಕ್ಕೆ ತಕ್ಕನಾಗೂ ಮಾಡ್ಕೊಡ್ತೀವಿ ಬೇಕಾದ್ರೆ, ಇನ್ನೂ ದೊಡ್ಡವು ಮಾಡ್ಕೊಡ್ತೀವಿ.
ಹಾ ಹಾ ಇನ್ನ ದೊಡ್ಡವು. ಇದು ಹದಿಮೂರು ಅಡಿಯಿಂದ, ಇದು ಆರು ಅಡಿಯಿಂದ ಹದಿಮೂರು ಅಡಿ.
ಹೌದು, ಇನ್ನೂ ಚಿಕ್ಕವೂ ಇದೆ.
ಹಾ
ನೀವು ಬೇಕು ಒಂದು ಇಪ್ಪತ್ತಡಿ ಕೇಳಿದ್ರು ಮಾಡಿಸ್ಕೊಡ್ತೀವಿ ಬೇಕಾದ್ರೆ, ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಹಾ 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 ಇಪ್ಪತ್ತಡಿ. ಈಗ ಪ್ರೆಸೆಂಟ್ ಇರೋದು ಆರು ಅಡಿಯಿಂದ ಹದಿಮೂರು ಅಡಿ.
ಹೌದೌದು, ಯಾಕೆಂದ್ರೆ ಸರ್ಕಾರ ಪರ್ಮಿಷನ್ ಕೊಡೋ ರೇಟ್ ನಾವು ನೋಡ್ಕೊಂಡು ಮಾಡ್ಬೇಕಲ್ವಾ, ಆ ಆ ಕಾರಣಕ್ಕೋಸ್ಕರ.
ಹಾ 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 ಹೌದು, ಆರು ಅಡಿಯಿಂದ ಹದಿಮೂರು ಅಡಿವರೆಗೂ ದೊಡ್ಡ ದೊಡ್ಡ ಗಣಪತಿ ನೀವು ವಿಗ್ರಹಗಳು ನಿಮಗೆ ಸಿಗ್ತವೆ. ದಯವಿಟ್ಟು ಮಿಸ್ ಮಾಡದೆ ಅಣ್ಣವ್ರು ಹೇಳಿರೋಂಥ ನಂಬರ್ಗೆ, ಆ ವಿಳಾಸಕ್ಕೆ ಬಂದು ನೀವು ಬುಕ್ ಮಾಡ್ಬೋದು, ತಗೊಂಡು ಹೋಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.